ಪ್ರಿಯಾಂಕ್ ಖರ್ಗೆ ಅವ್ರು ಏನಾದರೂ ಮುಖ್ಯಮಂತ್ರಿ ಆಗ್ತಕ್ಕಂಥ ಯೋಗ್ಯತೆ ಅರ್ಹತೆಯನ್ನು ಹೊಂದಿದಾರ? ರಾಜ್ಯದಲ್ಲಿ ಮುಂದೆ ಒಂದು ದಿನ ಅವರು ಸಿ ಎಂ ಆಗ್ತಾರೆ ಅನ್ನೋ ಕಾನ್ಫಿಡೆನ್ಸ್ ನಿಮಗಿದೆಯಾ ಅಂತೇಳಿ?
ಮುಂದೊಂದು ದಿನ ಕಾಲ ಗಳಿಗೆ ಟೈಮ್ ಬಂದಾಗ ಅವ್ರು ಹಾಗೆ ಆಗ್ತಾರೆ. ದೇವೇಗೌಡರು ಜೆ ಡಿ ಎಸ್ ಪಕ್ಷದ ವರಿಷ್ಠರು, ಅವ್ರ ಮಗ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ್ಲಿಲ್ವೋ, ಹಂಗೆ ಕಾಲಗಳಿಗೆ ಟೈಮ್ ಕೂಡ ಬಂದಾಗ ಹಾಗೆ ಆಗ್ತಾರೆ.
ಥ್ರೆಟ್ ಕಾಲ್ ಮಾಡಿಸ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಏನು ಎಚ್ಚರಿಕೆ ಕೊಡ್ತೀರಾ ಅವರ ಅಭಿಮಾನಿಗಳಾಗಿ, ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿ ಅಂತ?
ಮನೆ ಮನೆ ಬಿಡಿಸ್ಬಿಡ್ತೀವಿ, ಅವ್ರ ವಾಸನೂ ಕೂಡ ಇರಬಾರ್ದು. ಆ ರೀತಿ ನಮ್ಮೆಲ್ಲ ದಲಿತ ಸಂಘಟನೆ ಮುಖಂಡರು ಮತ್ತು ಎಲ್ಲ ನಮ್ಮ ಕಾರ್ಯಕರ್ತರು ಮುಖಂಡರುಗಳು ನಾವು ಥ್ರೆಟ್ ಕಾಲ್ ಶುರು ಮಾಡಿದ್ರೆ ಅವ್ರು ರೋಡಲ್ಲಿ ಓಡಾಡಬಾರ್ದು. ಆ ರೀತಿ ಥ್ರೆಟ್ ಕಾಲ್ ಕೊಡೋದು ಗೊತ್ತು, ಅವ್ರ ಮನೆ ಬೀಗ ಹಾಕ್ಸೋದು ಗೊತ್ತು. ಆ ಕೆಲಸವನ್ನು ಮುಂದಿನ ದಿನಗಳಲ್ಲಿ ನಾವು ಮಾಡ್ತೇವೆ.
ಸಿದ್ದರಾಮಯ್ಯನವರು ಅಧಿಕಾರದಲ್ಲಿ ಇರೋ ಗಂಟ ನರೇಂದ್ರ ಅವರು ರಾಜಕೀಯವಾಗಿ ಬೆಳೀಲಿಕ್ಕೆ ಸಾಧ್ಯನೇ ಇಲ್ಲ ಅಂತ.
ಈಗ ನಮ್ಮ ಕಾಂಗ್ರೆಸ್ಸಲ್ಲಿ ನಾವು ಯಾರು ವ್ಯಕ್ತಿಗತವಾಗಿ ಯಾರನ್ನೂ ಕೂಡ ತೇಜವಧೆ ಮಾಡಲ್ಲ. ಅವರು ನಮ್ಮ ರಾಜ್ಯದ ಒಬ್ಬ ಗೌರವಾನ್ವಿತ ಮುಖ್ಯಮಂತ್ರಿಗಳು, ಅವರು ನಮ್ಗೆ ಅವ್ರು ನಮ್ಮ ಕಂಡ್ರೆ ಭಾಳ ಪ್ರೀತಿ ಇದೆ.
ದಲಿತರು ಸಿ ಎಂ ಆಗಬೇಕು ಅನ್ನೋ ವಿಚಾರ ಬಂದಾಗ ಮಾತ್ರ ನಿಮ್ಮ ದಲಿತ ನಾಯಕರುಗಳಲ್ಲಿ ಯೂನಿಟಿ ಬರ್ತಾ ಇಲ್ಲ, ಒಗ್ಗಟ್ಟಿಲ್ಲ ಅನ್ನೋದು ಚರ್ಚೆ.
ಮುಖ್ಯಮಂತ್ರಿಗಳಾಗಕ್ಕೆ ಒಂದು ಡಜನ್ ಇದ್ದಾರೆ, ಆದರೆ ಸಂದರ್ಭ ಅನುಗುಣವಾಗಿ ಬಂದಾಗ ನಾವು ಯಾವತ್ತೂ ಕೂಡ ರೋಡಲ್ಲಿ ನಿಂತು ದಲಿತರಿಗೆ ಮುಖ್ಯಮಂತ್ರಿ ಕೊಡಿ, ನಾನು ದಲಿತ ಅನ್ನೋದನ್ನ ಯಾವತ್ತೂ ಕೂಡ ನಮ್ಮ ನಾಯಕರು ವ್ಯಕ್ತಪಡಿಸಿಲ್ಲ.
ನಿಮ್ಗೆ ಆಸೆ ಇಲ್ವಾ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಥವಾ ಅವ್ರ ಪುತ್ರ ಸಿ ಎಂ ಆಗಬೇಕು ಅಂತ?
ಆಸೆ ಇಡೀ ಕರ್ನಾಟಕ ರಾಜ್ಯದ ಜನಕ್ಕಿದೆ. ಅದಕ್ಕೂ ಸಂದರ್ಭ, ಟೈಮು, ಗಳಿಗೆ ಎಲ್ಲ ಕೂಡಿ ಬರಬೇಕು.
ನರೇಂದ್ರ ಅವ್ರಿಗೆ ಒಂದು ನಿಗಮ ಮಂಡಳಿ ಸ್ಥಾನ ರಾತ್ರಿ ಅನೌನ್ಸ್ ಆಗುತ್ತೆ, ಬೆಳಗ್ಗೆ ಡಿಲೀಟ್ ಆಗುತ್ತೆ. ತುಂಬ ಅನ್ಯಾಯ ಅಲ್ವಾ? ಒಬ್ಬ ಸೀನಿಯರ್ ಕಾಂಗ್ರೆಸ್ ಲೀಡರ್ಗೆ ಮಾಡಿದಂಥ ಅನ್ಯಾಯ ಅಂತ ಅನ್ಸಲ್ವಾ ನಿಮಗೆ?
ಕಾಣದ ಶಕ್ತಿ ನಮ್ಮನ್ನು ಅವಾಯ್ಡ್ ಮಾಡ್ತಾ ಬಂದಿದೆ. ಅವ್ರಿಗೆ ಯಾವಾಗ ಒಳ್ಳೇದು ಬರ್ತದೋ ಅವಾಗ ಆಗ್ಬೋದು.
ಎ ಐ ಸಿ ಸಿ ಅಧ್ಯಕ್ಷರನ್ನು ಭೇಟಿ ಮಾಡಬೇಕು ಅಂದರೆ ಒಬ್ಬರು ಶಾಸಕರು, ಎಂ ಪಿಗಳೇ ವಾರಕ್ಕಿಂತ ಮುಂಚೆನೇ ಅಪಾಯಿಂಟ್ಮೆಂಟ್ ತೊಗೋಬೇಕು. ಆದರೆ ನರೇಂದ್ರ ಅವರು ನೇರವಾಗಿ ಬರ್ತಕ್ಕಂಥ ಆಕ್ಸಿಸನ್ನು ನಿಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಟ್ಟಿದ್ದಾರೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಿಟ್ಟರೆ ನಂತರ ಸ್ಥಾನದಲ್ಲಿ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರನ್ನ ನಾವು ಆ ಸ್ಥಾನದಲ್ಲಿ ನಾವು ನೋಡ್ತೇವೆ. ಖರ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಿಟ್ಟರೆ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರನ್ನ ನಾವು ಆ ಸ್ಥಾನದಲ್ಲಿ ನೋಡ್ತೇವೆ, ನಮ್ಮ ತಂದೆ ಸ್ಥಾನದಲ್ಲಿ ನೋಡ್ತೇವೆ. ಅದರಿಂದ ನಮ್ಮ ಕಂಡ್ರೆ ಅವ್ರಿಗೆ ಯಾವಾಗಲೂ ಕೂಡ ಪ್ರೀತಿ.
ಈಗ ಪ್ರತಾಪ್ ಸಿಂಹ ಮತ್ತು ಪ್ರಿಯಾಂಕ್ ಖರ್ಗೆ ಅವ್ರ ನಡುವೆ ಒಂದು ರೀತಿ ಪರ್ಸನಲ್ ಟಾಕ್ ಆಗ್ತಾ ಇದೆ, ಏಕವಚನ ಪ್ರಯೋಗ ಆಗ್ತಾ ಇದೆ.
ಪ್ರತಾಪ್ ಸಿಂಹನ್ನ ನಿಮ್ಹಾನ್ಸ್ ಹಾಸ್ಪಿಟ್ಲಿಗೆ ಚಿಕಿತ್ಸೆ ಕೊಡಬೇಕು ಅಂತೇಳಿ ದಲಿತ ಸಂಘಟನೆ ಮುಖಂಡರುಗಳು, ಕಾರ್ಯಕರ್ತರುಗಳು ಎಲ್ಲರೂ ಸೇರಿ ನಿಮ್ಹಾನ್ಸ್ ಹಾಸ್ಪಿಟಲ್ ಬೆಡ್ ರೆಡಿ ಮಾಡ್ಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ರಾಷ್ಟ್ರದ ಎ ಐ ಸಿ ಸಿ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರ ಸುಪುತ್ರ, ಕರ್ನಾಟಕ ರಾಜ್ಯದ ಕ್ಯಾಬಿನೆಟ್ ದರ್ಜೆಯ ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ ಅವರು ಒಂದು ಸ್ಟೇಟ್ಮೆಂಟನ್ನು ಮಾಡಿದ್ರು. ಅಂದರೆ ಆರ್ ಎಸ್ ಎಸ್ ಯಾವುದಾದ್ರೂ ಬೈಟೆಕ್ ಮಾಡಬೇಕು ಅಂತ ಹೇಳಿದ್ರೆ ಪೂರ್ವಾನುಮತಿಯನ್ನು ಪಡೆದು ಅವರು ಒಂದು ಬೈಟೆಕನ್ನು ಮಾಡಲಿ ಅಂತ ಒಂದು ಪತ್ರವನ್ನು ಬರೆದ್ರು. ಈಗ ಆರ್ ಎಸ್ ಎಸ್ಸನ್ನೇ ಬ್ಯಾನ್ ಮಾಡಿದ್ರು ಅಂತೇಳಿ ಪರ ವಿರೋಧ ಚರ್ಚೆ ಆಗ್ತಾ ಇದೆ. ತುಂಬ ಬೇಸರದ ಸಂಗತಿ ಏನಪ್ಪ ಅಂತ ಹೇಳಿದ್ರೆ, ಡೆಮೊಕ್ರೆಟಿಕ್ ಕಂಟ್ರಿ ಒಳಗಡೆ ವಾದ ವಿವಾದ ಮಾಡಲಿಕ್ಕೆ, ಒಂದು ವಿಚಾರವನ್ನು ಚರ್ಚೆ ಮಾಡಲಿಕ್ಕೆ ಅವಕಾಶ ಇದೆ. ಒಂದು ವಿಚಾರವನ್ನು ಸಾರ್ವಜನಿಕವಾಗಿ ಪಬ್ಲಿಕ್ ಡೊಮೈನ್ಗೆ ತಂದಂಥ ಸಚಿವರಿಗೆ ಥ್ರೆಟ್ ಕಾಲ್ ಬರ್ತದೆ ಅಂದರೆ ಜನಸಾಮಾನ್ಯರು ಯಾವ್ದಾದ್ರು ವಿಚಾರಗಳ ಬಗ್ಗೆ ಮುಕ್ತವಾಗಿ ಚರ್ಚೆ ಮಾಡಲಿಕ್ಕೆ ಸಾಧ್ಯನಾ ಅಂತೇಳಿ. ಸೊ ಈ ವಿಚಾರ ಈಗ ಕಾಡ್ಗಿಚ್ಚಿನಂತೆ ರಾಷ್ಟ್ರಾದ್ಯಂತ ಸಾಕಷ್ಟು ಸದ್ದು ಮಾಡ್ತಾ ಇದೆ, ಸುದ್ದಿ ಮಾಡ್ತಾ ಇದೆ, ವಿವಾದ ಕೂಡ ಆಗಿದೆ. ಸೊ ಮಲ್ಲಿಕಾರ್ಜುನ್ ಖರ್ಗೆ ಅವರ ಆ ಕುಟುಂಬದ ಆಪ್ತರು, ಕಾಂಗ್ರೆಸ್ನ ಮೈಸೂರು ಭಾಗದ ಪ್ರಭಾವಿ ಮುಖಂಡರಾದಂತಹ ನರೇಂದ್ರ ಅವರು ನಮ್ಮೊಟ್ಟಿಗಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ.
ಏನು ಸರ್ ನಿಮ್ಮ ಪ್ರಿಯಾಂಕ್ ಖರ್ಗೆ ಅವರಿಗೆ ಥ್ರೆಟ್ ಕಾಲ್ ಬರುತ್ತೆ ಅಂದರೆ ಜನಸಾಮಾನ್ಯರ ಕತೆ ಹೇಗೆ ಸರ್?
ಹೌದು ಸರ್, ಈಗ ಒಬ್ಬ ಕ್ಯಾಬಿನೆಟ್ ದರ್ಜೆಯ ಒಬ್ಬ ಮಂತ್ರಿಗಳಿಗೆ ಈಗ ಸಾರ್ವಜನಿಕರು ಎಲ್ಲರೂ ಕೂಡ ಸೇರಿ ಒಂದು ಪ್ರಿಯಾಂಕ್ ಖರ್ಗೆ ಅವರಿಗೆ ನಾವು ಸಾರ್ವಜನಿಕರ ಸ್ಥಳದಲ್ಲಿ ಪಾರ್ಕ್ ಆಗ್ಬೋದು, ಸರ್ಕಾರಿ ಕಟ್ಟಡ ಕಟ್ಟಡದ ಕಾಲೇಜ್ ಆಗ್ಬೋದು, ಸ್ಕೂಲ್ ಆಗ್ಬೋದು, ಇಲ್ಲೆಲ್ಲ ನಾವು ಸರ್ಕಾರದ ಉದ್ದೇಶಕ್ಕೆ ಬಳಸುವಂಥ ಕಾರ್ಯಕ್ರಮದಲ್ಲಿ ಇವಾಗ ಸಾರ್ವಜನಿಕರ ಕಾರ್ಯಕ್ರಮದಲ್ಲಿ ಪೂರ್ವಾನುಮತಿ ಇಲ್ಲದೇನೆ ಇವಾಗ ನಾವು ಗಾಂಧಿ ಜಯಂತಿ, ಬಾಬಾ ಸಾಹೇಬ್ರ ಜಯಂತಿ, ವಾಲ್ಮೀಕಿ ಜಯಂತಿ ಮತ್ತು ಕನಕ ಜಯಂತಿ ಅನೇಕ ಕಾರ್ಯಕ್ರಮಗಳನ್ನು ಮಾಡುವಾಗ, ಮಾನ್ಯರ ಕಾರ್ಯಕ್ರಮ ಮಾಡುವಾಗ ಪೂರ್ವಾನುಮತಿ ಕಾರ್ಯಕ್ರಮವನ್ನು ಪೂರ್ವಾನುಮತಿ ಇಲ್ಲ ಅಂದರೆ ಪೊಲೀಸ್ ಇಲಾಖೆ ಆಗ್ಬೋದು, ರೆವಿನ್ಯೂ ಇಲಾಖೆ ಆಗ್ಬೋದು, ಮತ್ತು ನಗರ ಪಾಲಿಕೆ ಆಗ್ಬೋದು, ಮತ್ತು ಪಂಚಾಯತ್ ರಾಜ್ ಇಲಾಖೆಯವ್ರು ಆಗ್ಬೋದು, ನಮ್ಮ ಪರ್ಮಿಷನ್ ಇಲ್ಲದೇ ಮಾಡಿಕೂಡ್ದು, ಮಾಡಬಾರ್ದು ಅಂತ ಹೇಳ್ತಾರೆ. ಆದರೆ ಆರ್ ಎಸ್ ಎಸ್ನ ಬೈಠಕ್ಕು ಮಾಡುವಾಗ, ಅನೇಕ ಆರ್ ಎಸ್ ಎಸ್ನ ಕಾರ್ಯಕ್ರಮಗಳು ಮಾಡುವಾಗ ಯಾಕೆ ಪೂರ್ವಾನುಮತಿ ಪಡೆಯಲ್ಲ, ಇದನ್ನ ನಮಗೆ ತೊಂದರೆ ಆಗ್ತಿದೆ, ಇದ್ರ ಬಗ್ಗೆ ನೀವು ಕ್ರಮ ವಹಿಸಬೇಕು ಅಂತೇಳಿ ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರಾದಂಥ ಯುವ ನಾಯಕರಾದಂಥ ಪ್ರಿಯಾಂಕ್ ಖರ್ಗೆ ಅವರಿಗೆ ಸಾರ್ವಜನಿಕರು, ಸಂಘಟನೆ ಮುಖಂಡರುಗಳು ತಿಳಿಸ್ತಾರೆ. ಅದ್ರ ಪರವಾಗಿ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಈ ರೀತಿ ನೀವು ಕಾರ್ಯಕ್ರಮ ಮಾಡಬೇಕಾದ್ರೆ ಪೂರ್ವಾನುಮತಿಯನ್ನು ಪಡಿಬೇಕು, ಪಡಿದೇನೆ ಸಾರ್ವಜನಿಕರ ಪ್ಲೇಸ್ನಲ್ಲಿ ಮತ್ತು ಪಾರ್ಕ್ನಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ನೀವು ಮಾಡೋದು ತಪ್ಪು, ಬೈಠಕ್ ಮಾಡಬಾರ್ದು ಅಂತೇಳಿ.
ಬೈಟಕ್ ಮಾಡೋಂಗಿಲ್ಲ ಅಂತ. ಬಟ್ ಅದು ವಿಚಾರ ಚರ್ಚೆಗೆ ಬಂದಿದೆ, ಆರ್ ಎಸ್ ಎಸ್ ಅನ್ನೇ ಬ್ಯಾನ್ ಮಾಡಿ ಅಂತೇಳಿ ಪತ್ರ ಬರೆದಿದ್ದಾರೆ ಅಂತ ಹೇಳಿ.
ಏ ನೋ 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 ಆ ರೀತಿ ಮಾಡಿಲ್ಲ. ಒಬ್ಬ ಪ್ರಿಯಾಂಕ್ ಖರ್ಗೆ ಅವರು ಒಬ್ಬ ಕಳಕಳಿ ನಾಯಕ ಮತ್ತು ಬದ್ಧತೆ ಇರುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಭಾಳ ಕಳಕಳಿ ಉಳ್ಳಂಥ ನಾಯಕ, ಅವರ ಅಭಿಮಾನಿ, ಅವರ ಅನುಯಾಯಿ. ಅದರಿಂದ ಅದನ್ನು ನೋಡಿ ಅದ್ರ ವಿರುದ್ಧ ಕ್ರಮ ಕೈಗೊಳ್ಳಿ, ಪರ್ಮಿಷನ್ ತಗೊಳ್ಬೇಕು ಅಂತ ಹೇಳಿದಾರೆ ವಿನ, ಅನುಮತಿ ಪಡಿಬೇಕು ಅಂತ ಹೇಳಿದಾರೆ ವಿನ ಅದನ್ನ ಬ್ಯಾನ್ ಮಾಡಿ ಅಂತ ಎಲ್ಲೂ ಕೂಡ ಹೇಳಿಲ್ಲ ಅವರು.
ಈಗ ಪ್ರತಾಪ್ ಸಿಂಹ ಮತ್ತು ಪ್ರಿಯಾಂಕ್ ಖರ್ಗೆ ಅವ್ರ ನಡುವೆ ಒಂದು ರೀತಿ ಪರ್ಸನಲ್ ಟಾಕ್ ಆಗ್ತಾ ಇದೆ, ಏಕವಚನ ಪ್ರಯೋಗ ಆಗ್ತಾ ಇದೆ.
ಪ್ರತಾಪ್ ಸಿಂಹ ಅವ್ರನ್ನ ಮೈಸೂರು ಜಿಲ್ಲೆಯ ಜನ ಮರ್ತು ಬಿಟ್ಟಿದ್ದಾರೆ. ಪಾಪ ಅವ್ರು ಮೂಲತಃ ಮೈಸೂರು ಜಿಲ್ಲೆಯವರೆಲ್ಲ, ಹಾಸನದವರು. ಆದರೆ ಅನಿವಾರ್ಯ ಕಾರಣ ಮಾನ್ಯ ಮೋದಿಯವರು ಅವರಿಗೆ ಒಬ್ಬ ಪತ್ರಕರ್ತರಿಗೆ ಒಬ್ಬ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಅವರ ಲೋಕಸಭಾ ಸದಸ್ಯರಾಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಎರಡು ಬಾರಿ ಪ್ರತಾಪ್ ಸಿಂಹ ಅವರು ಯಾವ ರೀತಿ ನಡ್ಕೊಂಡ್ರು, ಅವ್ರ ಕೆಲಸ ಏನು, ಅವ್ರ ಕಾರ್ಯ ಏನು, ಮತ್ತು ಅವರ ಇಂಡೋರ್ ಇದೆಯಲ್ಲ, ಇಂಡೋರ್ ಏನು ಅಂತೇಳಿ ಮಾನ್ಯ ಪ್ರತಾಪ್ ಸಿಂಹ ಅವ್ರ ಬಗ್ಗೆ ಇದೇ ಆರ್ ಎಸ್ ಎಸ್ನವರು ರಿಪೋರ್ಟ್ ಕೊಟ್ಟು ಮಾನ್ಯ ಮೋದಿಯವರು ಇಂಡೋರು ಅಂದರೆ ಇವತ್ತು ಸ್ಟೇ ತಂದಿದ್ದಾರಲ್ಲ, ಸ್ಟೇ ತಂದಿದ್ದಾರಲ್ಲ ಅದೇ ಇಂಡೋರ್ ಅಂದರೆ.
ಏನು ಸರ್ ಅದು ಇಂಡೋರ್ ಅಂತ ನಂಗೆ ಅರ್ಥ ಆಗಲಿಲ್ಲ ಸರ್. ಹ್ಞೂ
ಆ ಇಂಡೋರ್ನ ಕಾರ್ಯಕ್ರಮಗಳು ಮಾನ್ಯ ಮೋದಿಯವ್ರಿಗೆ ಗೊತ್ತಾಗಿ, ಆರ್ ಎಸ್ ಎಸ್ನವ್ರಿಗೆ ಗೊತ್ತಾಗಿ, ಅವರು ಕೋರ್ಟ್ಗೆ ಹೋಗಿ ಹೊರ ಬರ್ತದೆ ಅಂತೇಳಿ, ಮಾನ್ಯ ಪಾರ್ಲಿಮೆಂಟ್ ಚುನಾವಣೆ ಟೈಮಲ್ಲಿ ಹೊರ ಬರ್ತದೆ ಅಂತೇಳಿ ನಮ್ಮ ಪಾರ್ಟಿಗೆ ಇಮೇಜ್ ಹೋಗ್ತದೆ, ಮುಜುಗರ ಆಗ್ತದೆ, ಅದನ್ನು ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಅವ್ರಿಗೆ ಟಿಕೆಟ್ನ ತಪ್ಪಿಸಿ ಮಾನ್ಯ ಒಡೆಯರವರು ಕೊಟ್ಟದ್ದು. ಪ್ರತಾಪ್ ಸಿಂಹನ್ಗೆ ಏನಾಗಿದೆ, ಯಾರು ಕೂಡ ಜನ ಎಲ್ಲ ಮರ್ತು ಬಿಟ್ಟಿದ್ದಾರೆ.
ಮರ್ತಿರೋದ್ರಿಂದ ನಾನು ಇದ್ದೀನಿ ಮೈಸೂರು ಜಿಲ್ಲೆಯಲ್ಲಿ ಅಂತ ತೋರಿಸ್ಕೋಬೇಕು. ಮುಂದೆ ವಿಧಾನಸಭೆ ಆಗ್ಬೋದು, ವಿಧಾನಸಭೆಯಲ್ಲಿ ನನಗೆ ಅವಕಾಶ ಮಾಡಿಕೊಡ್ಲಿ, ಇಲ್ಲ ವಿಧಾನ ಪರಿಷತ್ನಲ್ಲಿ ಅವಕಾಶ ಮಾಡಿಕೊಡ್ಲಿ ಬಿ ಜೆ ಪಿಯವರು ಆರ್ ಎಸ್ ಎಸ್ನವರು ಅಂತೇಳಿ ಸುಮ್ಮನೆ ನಾನು ಇದ್ದೀನಿ ಅಂತೇಳಿ ತೋರ್ಸ್ಕೊಳ್ಳೋಕ್ಕೋಸ್ಕರ ಹಿಂಗೆ ಮೊನ್ನೆ ಒಬ್ಬ ಪ್ರಿಯಾಂಕ್ ಖರ್ಗೆ ಅವರು ಒಬ್ಬ ಗ್ರಾಮೀಣಾಭಿವೃದ್ಧಿ ಮಂತ್ರಿ ಇದ್ದಾರೆ, ಅವ್ರ ತಂದೆಯವರು A I C C president ಇದ್ದಾರೆ. ಅವ್ರ ಬಗ್ಗೆ ಮಾತಾಡಿದ್ರೆ ಮೀಡಿಯಾದಲ್ಲಿ ನಮ್ಮನ್ನು ಫೋಕಸ್ ಬರ್ತದೆ, ನಮ್ಮ ನೇಮ್ ಬರ್ತದೆ ಅಂತೇಳಿ ಸುಮ್ಮನೆ ಹುಚ್ಚುನಾಯಿ ಕಡ್ದಂಗೆ ಮಾತಾಡ್ತಾ ಇದ್ದಾರೆ. ಅದೇ ಪ್ರತಾಪ್ ಸಿಂಹನ ನಿಮ್ಹಾನ್ಸ್ ಹಾಸ್ಪಿಟ್ಲಿಗೆ ಚಿಕಿತ್ಸೆ ಕೊಡಬೇಕು ಅಂತೇಳಿ ನಾವೆಲ್ಲ ದಲಿತ ಸಂಘಟನೆ ಮುಖಂಡರುಗಳು, ಕಾರ್ಯಕರ್ತರುಗಳು ಎಲ್ಲರೂ ಸೇರಿ ನಿಮ್ಹಾನ್ಸ್ ಹಾಸ್ಪಿಟಲ್ ಬೆಡ್ ರೆಡಿ ಮಾಡ್ಸೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ.
ಯಾಕೆ ಈ ಥರದ ದಲಿತ ಸಂಘಟನೆಗಳು ಪ್ರತಾಪ್ ಸಿಂಹ ಅವರನ್ನ ಇಷ್ಟೊಂದು ವಿರೋಧ ಮಾಡಲಿಕ್ಕೆ ಏನು ಸರ್ ರೀಸನ್, ಏನು ಕಾರಣ ಪರ್ಟಿಕ್ಯುಲರ್ ಆಗಿ?
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ, ಸಂವಿಧಾನದ ಬಗ್ಗೆ ಒಂದು ಸ್ವಲ್ಪನೂ ಕೂಡ ಕಳಕಳಿ ಇಲ್ಲ. ಇವತ್ತು ಎರಡು ಬಾರಿ ಪ್ರತಾಪ್ ಸಿಂಹ ಎಂ ಪಿ ಆಗಿದ್ದಾರೆ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಂಥ ಸಂವಿಧಾನದಲ್ಲಿ ಪಾರ್ಲಿಮೆಂಟ್ ಮೆಂಬರ್ ಅಂದರೆ ತನ್ನದೇ ಆದಂಥ ಗೌರವ ಇದೆ. ಆದರೆ ಇವತ್ತು ಲೋಕಸಭೆಯಲ್ಲಿ ಪಾರ್ಲಿಮೆಂಟ್ನ ಗೌರವ ಕಳೆದವರು ಯಾರಾದರೂ ಇದ್ದರೆ, ಪಾರ್ಲಿಮೆಂಟ್ ಮೆಂಬರ್ ಯಾರಾದರೂ ಇದ್ದರೆ ಅದು ಮಾನ್ಯ ಪ್ರತಾಪ್ ಸಿಂಹ ಅವರು. ಒಬ್ಬ ಪಾರ್ಲಿಮೆಂಟ್ ಸದಸ್ಯ ಅಂತ ಹೇಳಿದ್ರೆ ಅದರದೇ ಆದಂಥ ಗೌರವ ಇದೆ. ಆ ಗೌರವಕ್ಕೆ ಧಕ್ಕೆ ತಂದು ಮೈಸೂರು ಜಿಲ್ಲೆಯ ಪಾರ್ಲಿಮೆಂಟ್ನ ಸದಸ್ಯರು ಎಂತೆಂಥವ್ರು, ತುಳಸಿದಾಸಪ್ಪನವರು, ಒಡೆಯರವರು, ಚಂದ್ರಪ್ಪ ಅರಸ್ನವರು, ಚಂದ್ರಪ್ಪ ನಮ್ಮ ರಾಜಶೇಖರ್ ಮೂರ್ತಿಯವರು, ಎಂತೆಂಥವ್ರು ಪಾರ್ಲಿಮೆಂಟ್ ಮೆಂಬರ್ ಇದ್ದರು. ಆ ಸ್ಥಾನಕ್ಕೆ ಅಗೌರವವನ್ನು ತಂದವರು ಯಾರಾದರೂ ಒಬ್ಬ ಮಾಜಿ ಲೋಕಸಭಾ ಸದಸ್ಯ ಅಂದರೆ ಅದು ಪ್ರತಾಪ್ ಸಿಂಹ.
ಓಕೆ ಸರ್, ಈಗ ದಲಿತ ಸಂಘಟನೆಗಳು ಲೆಫ್ಟಿಸ್ಟು ಪ್ರಗತಿಪರರು ಅಂತಾರೆ, ಆರ್ ಎಸ್ ಎಸ್ ಅಂದರೆ ಹಿಂದುತ್ವವನ್ನು ಪ್ರತಿಪಾದನೆ ಮಾಡ್ತಾರೆ, ಬೋತ್ are Indians. But ಇಲ್ಲಿ ಸೈದ್ಧಾಂತಿಕವಾಗಿ ಹೋರಾಟ ಮಾಡೋ ಬದಲು ವೈಯಕ್ತಿಕವಾಗಿ ಯಾಕೆ ಈ ಥರದ ನಿಂದನೆ? ಫಾರ್ ಎಕ್ಸಾಂಪಲ್ ಪ್ರಿಯಾಂಕ್ ಖರ್ಗೆ ಅವರಿಗೆ ಥ್ರೆಟ್ ಕಾಲ್ ಕೊಡೋದು ಅಥವಾ ಪ್ರತಾಪ್ ಸಿಂಹ ಅವರಿಗೆ ವೈಯಕ್ತಿಕವಾಗಿ ನಿಂದನೆ ಮಾಡೋದು, ಈ ಥರದ ಒಂದು ಪರಿಸ್ಥಿತಿ ಈಗ ರಾಷ್ಟ್ರದಲ್ಲಿ ಮುಂದುವರಿತಾ ಇದೆ, ವೈಯಕ್ತಿಕ ದ್ವೇಷ ಇಟ್ಕೊಂಡು ಅಟ್ಯಾಕ್ ಮಾಡ್ತಕ್ಕಂಥದ್ದು.
ಈಗ ಪ್ರತಾಪ್ ಸಿಂಹ ನಾವು ಯಾರೂ ಕೂಡ ವೈಯಕ್ತಿಕವಾಗಿ ಪ್ರತಾಪ್ ಸಿಂಹ ಅವ್ರನ್ನ ತೇಜವಧೆ ಮಾಡಿಲ್ಲ. ಅವರಾಗ ಅವ್ರು ಮಾಡ್ಕೊಳ್ತಾ ಇದ್ದಾರೆ. ಈಗ ಅವರಾಗ ಅವ್ರು ಕೋರ್ಟ್ಗೆ ಹೋಗಿ ಸ್ಟೇ ತರಲಿಲ್ಲ ಅಂದರೆ ಯಾರಿಗಾದ್ರೂ ಗೊತ್ತಾಗ್ತಿತ್ತೆ? ಪ್ರತಾಪ್ ಸಿಂಹ ನಾವೆಲ್ಲ ನಮ್ಮ ಗೌರವಾನ್ವಿತ ಪಾರ್ಲಿಮೆಂಟ್ನ ಮೈಸೂರು ಕೊಡಗು ಸಂಸದರು ಅಂತೇಳಿ ನಮ್ಗೆ ಹೆಮ್ಮೆ ಇತ್ತು. ಆದರೆ ಅವರಾಗ ಅವ್ರು ಚುನಾವಣೆ ಟೈಮಲ್ಲಿ ಹೋಗಿ ಯಾರಾದರೂ ಪತ್ರಕ ಯಾರಾದರೂ ಈಚೆಗೆ ಬಂದ್ಬಿಡ್ತದೆ, ಪತ್ರಕರ್ತರ ಮುಖಾಂತರ ಈಚೆಗೆ ಬಂದ್ಬಿಡ್ತದೆ ಅಂತೇಳಿ ಕೋರ್ಟ್ಗೆ ಹೋಗಿ ಸಿ ಡಿಗೆ ಸ್ಟೇ ತಂದಿರೋರು ನಾವಾ, ಪ್ರತಾಪ್ ಸಿಂಹ ಅವರೇ ತಾನೆ.
ಏನು ಸರ್ ಅದು ಸ್ಟೇ, ಏನು ಸ್ಟೇ ಅದು ಸರ್?
ಅವರಾಗ ಅವ್ರ ವೈಯಕ್ತಿಕ ತೆರೆ ತೇಜವಧೆನ ಈಚೆಗೆ ತಂದರೆ ಅದಕ್ಕೆ ನಾವು ಕಾರಣಕರ್ತರ. ನಾವು ಯಾವತ್ತೂ ಕೂಡ ಮೌಲ್ಯದ ಬಗ್ಗೆ, ಸಂವಿಧಾನದ ಬಗ್ಗೆ, ವ್ಯಕ್ತಿ ಬಗ್ಗೆ ಗೌರವ ಕೊಡೋರು ನಾವು. ದಲಿತ ಸಂಘಟನೆಯವರಾಗ್ಬೋದು, ಕಾಂಗ್ರೆಸ್ ಪಾರ್ಟಿಯವರಾಗ್ಬೋದು, ನಾವೆಲ್ಲರೂ ಕೂಡ ಗೌರವಯುತವಾಗಿ ಇವತ್ತು ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಒಬ್ಬ ದೊಡ್ಡ ನಾ ಒಬ್ಬ ನನ್ನ ದೊಡ್ಡ ನಾಯಕನ ಮಗ ಮಲ್ಲಿಕಾರ್ಜುನ್ ಖರ್ಗೆ ಈ ದೇಶ ಕಂಡಂಥ ಮಹಾನ್ ನಾಯಕ. ಒಬ್ಬ ಹನ್ನೆರಡು ಬಾರಿ ಸ್ಪರ್ಧೆ ಮಾಡಿ ಗೆದ್ದು ಇವತ್ತು ಲೋಕಸಭೆ ವಿರೋಧ ಪಕ್ಷ ನಾಯಕ, ರಾಜ್ಯಸಭೆ ಪ್ರಸ್ತುತ ವಿರೋಧ ಪಕ್ಷ ನಾಯಕ, ಎ I C C ಅಧ್ಯಕ್ಷರು. ಆದರೂ ಕೂಡ ಒಬ್ಬರಿಗೂ ಕೂಡ ನೋವಾಗಂಥ ಮಾತನ್ನು ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮಾತಾಡಲ್ಲ. ಪ್ರಿಯಾಂಕ್ ಖರ್ಗೆ ಅವರು ಅಷ್ಟೇ, ಯಾರು ಸಂಘಟನೆಯವರು ಮುಖಂಡರು ಅವ್ರಿಗೋಗಿ ಅಹವಾಲು ಕೊಟ್ಟಿರ್ತಾರೆ, ಆ ಅಹವಾಲು ಕೊಟ್ಟದನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪರಿಶೀಲಿಸಿ ನೀವು ಅಂತ ಲೆಟರ್ ಕೊಟ್ಟಿದ್ದಾರೆ. ಅದನ್ನ ತಾವು ವೈಯಕ್ತಿಕವಾಗಿ ತಕ ತಕೊಂಡು ಒಬ್ಬ ಮಂತ್ರಿಗಳಿಗೆ ಅವ್ರ ಕುಟುಂಬದ ಬಗ್ಗೆ ಮತ್ತು ವೈಯಕ್ತಿಕವಾಗಿ ತೇಜೋವಧೆ ಮಾಡೋರು ಯಾರು? ಬಿ ಜೆ ಪಿಯವ್ರು ತಾನೆ, R S S ಅವ್ರು ತಾನೆ, ಆರ್ ಎಸ್ ಎಸ್ನ ಆರ್ ಎಸ್ ಎಸ್ನವ್ರು ತಾನೆ.
ಈಗ ಇವೆಲ್ಲನೂ ನೋಡಿದ್ರೆ R S S ಬ್ಯಾನ್ ಮಾಡ್ಬೇಕು ಅನ್ನಿಸ್ತದೆ. ಇವೆಲ್ಲನೂ ನೋಡಿದ್ರೆ
ಇವತ್ತು B J P outdoor indoor R S S, ಅವ್ರ ಬೆನ್ನೆಲುಬೆ ಆರ್ ಎಸ್ ಎಸ್. ಅದರಿಂದ ನಾವೆಲ್ಲರೂ ಕೂಡ ಹಿಂದೆ ಆರ್ ಎಸ್ ಎಸ್ ಏನೋ ಬಿ ಜೆ ಪಿಯವರು ಸೇರಿ ಮಾಡ್ಕೊಂಡು ಹೋಗ್ತಾರೆ ಅಂತಿದ್ದು, ಇದೆಲ್ಲನೂ ಕೂಡ ಒಬ್ಬ ಮಂತ್ರಿಗಳಿಗೆ ಮತ್ತು ಜಾತಿ ಜಾತಿಗಳಲ್ಲಿ ವಿಷಬೀಜವನ್ನು ಬಿತ್ತೋದು, ಕೋಮು ಗಲಭೆಯನ್ನು ಪ್ರಾರಂಭ ಮಾಡೋದು, ಮತ್ತು ಅಶಾಂತಿಯನ್ನು ಯಾರಾದರೂ ಮಾಡ್ತಾ ಇದ್ದಾರೆ ಅಂದರೆ ಅದಕ್ಕೆ ಬಿ ಜೆ ಪಿಯವರು ಆರ್ ಎಸ್ ಎಸ್ನವ್ರ ಕಾರಣ. ಅದರಿಂದ ಇವೆಲ್ಲನೂ ಕೂಡ ನಾವು ನೋಡಿದ್ದೇ ಆದರೆ ಆರ್ ಎಸ್ ಎಸ್ನ ಬ್ಯಾನ್ ಮಾಡಿ ಅಂತ ನಾವು ಎಲ್ಲರೂ ಕೂಡ ಒತ್ತಾಯ ಮಾಡ್ತೇವೆ ಸರ್ಕಾರವನ್ನು.
ಈಗ ಸ್ಟಾರ್ಟ್ ಆಗಿದೆ R S S ban.
R S ಎಸ್ನ ಬ್ಯಾನ್ ಮಾಡಿ ಅಂತೇಳಿ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳನ್ನ ನಾವು ಒತ್ತಾಯ ಮಾಡ್ತೇವೆ. ಇದ್ರ ವಿರುದ್ಧ ನಾವು ಕೋರ್ಟ್ಗೂ ಕೂಡ ದಾಖಲಾತಿ ದಾಖಲು ಮಾಡಬೇಕು ಅಂತೇಳಿ ನಮ್ಮ ಸಂಘಟನೆಯವರು ನಾವೆಲ್ಲರೂ ಕೂಡ ಬ್ಯಾನ್ ಮಾಡಬೇಕು ಅಂತೇಳಿ ಕೋರ್ಟ್ಗೂ ಕೂಡ ಮೊರೆ ಹೋಗ್ತೇವೆ.
ಏನು ಕೇಸ್ ಹಾಕ್ತೀರಾ ಬ್ಯಾನ್ ಮಾಡೋ? ಏನು ಏನು ರೀಸನ್ ಅದು? ಸಾಕ್ಷಿ ಬೇಕಲ್ಲ
ಅನೇಕ ರೀಸನ್, ಅನೇಕ ಸಾಕ್ಷಿಗಳು ಇದೆ. ಕೋರ್ಟ್ಗೆ ಹೋಗ್ಬೇಕಾದ್ರೆ ಸಾಕ್ಷಿ ಇರಲೇಬೇಕಲ್ಲ. ಅದರಿಂದ ಈಗ ಆರ್ ಎಸ್ ಎಸ್ನ ಬೈಠಕ್ ಮಾಡುವಾಗ ಮತ್ತು ಕೋಮು ಗಲಭೆ ಆದಾಗ ಶಾಂತಿ ಸಭೆ ಮಾಡಬೇಕೆ ವಿನ ಜಾತಿ ಜಾತಿಯನ್ನು ವಿಷಭೇದವನ್ನು ಬಿತ್ತಿ ಮತ್ತು ಅಲ್ಲಿ ಅವ್ರನ್ನ ಪ್ರಚೋದನೆ ಮಾಡೋದು ಅದು ಅದ್ರ ವಿರುದ್ಧ ನಾವು ಕೋರ್ಟ್ಗೆ ಹೋಗ್ಲೇಬೇಕಲ್ಲ. ಮತ್ತು ವೈಯಕ್ತಿಕವಾಗಿ ತೇಜೋವಧೆ ಮಾಡುವಾಗ ಕೋರ್ಟ್ಗೆ ಹೋಗ್ಲೇಬೇಕಲ್ಲ.
ಸರ್. ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಮತ್ತು ಅವರ ಮಗ ಅವ್ರಿಗೆ ಅವ್ರದ್ದೇ ಆದ ಅಭಿಮಾನಿ ಸಂಘ ಇದೆ ಇಡೀ ಇಂಡಿಯಾದಲ್ಲಿ ಮತ್ತು ಕರ್ನಾಟಕದಲ್ಲಿ. ಈಗ ಅವ್ರಿಗೇನೆ ಓಪನ್ ಆಗಿ ಥ್ರೆಟ್ ಕಾಲ್ ಬಂದಿದೆ, ಅವ್ರು ಲೈವ್ ಆಗಿ ಹೇಳಿದ್ದಾರೆ. ಆ ಥ್ರೆಟ್ ಕಾಲ್ ಮಾಡಿಸ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಏನು ಎಚ್ಚರಿಕೆ ಕೊಡ್ತೀರಾ ಅವರ ಅಭಿಮಾನಿಗಳಾಗಿ, ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿ ಅಂತ?
ಸರ್, ನಾವೀಗ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರ ಕುಟುಂಬಕ್ಕೆ ವೈಯಕ್ತಿಕವಾಗಿ ನೀವು ರಾಜಕೀಯವಾಗಿ ಮಾತಾಡಿ ನಮ್ದು ವಿರೋಧ ಇಲ್ಲ, ಮತ್ತು ಧರ್ಮ ಧರ್ಮವನ್ನು ಎತ್ಕಟ್ತೀರಿ, ಮತ್ತು ಅವ್ರು ವೈಯಕ್ತಿಕವಾಗಿ ವಿಡಿಯೋ ಕಾಲ್ ಮಾಡಿ ಗಲಾಟೆ ಮಾಡೋದು, ಫೋನ್ ಮಾಡಿ ನೀವು ಪ್ರಾಣ ಬೆದರಿಕೆ ಹಾಕ, ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಹಿಂದೆನೂ ಹೇಳಿದ್ದೀವಿ, ಮುಂದೆನೂ ಹೇಳ್ತೀವಿ. ನಾವೆಲ್ಲರೂ ಕರ್ನಾಟಕದ ಜನ ಪ್ರಿಯಾಂಕ್ ಖರ್ಗೆ ಅವ್ರ ಜೊತೆ ಇದ್ದೀವಿ. ಅವರು ಸತ್ಯಕ್ಕೆ, ಧರ್ಮಕ್ಕೆ ಮತ್ತು ಸಂವಿಧಾನವನ್ನು ಉಳಿಸೋಕ್ಕೋಸ್ಕರ ಅವ್ರ ಹೋರಾಟ ನಡೀತಿದೆ.
ಯಾವ
ಬೆನ್ನೆಲುಬಾಗಿ ಕಾನೂನಾತ್ಮಕವಾಗಿ ಮತ್ತು ವೈಯಕ್ತಿಕವಾಗಿ ಯಾವತ್ತು ಪ್ರಿಯಾಂಕ್ ಖರ್ಗೆ ಅವರು ಖರ್ಗೆ ಅವ್ರ ಕುಟುಂಬಕ್ಕೆ ಯಾವತ್ತು ತೇಜೋವಧೆ ಮಾಡ್ತಾರೋ ಅವ್ರ ವಿರುದ್ಧ ಬೀದಿಗಿಳಿದು ಹೋರಾಟ ಮಾಡ್ತೇವೆ. ಥ್ರೆಟ್ ಕಾಲ ಅವ್ರೇನು ಕೊಡ್ತೀವಿ ಅದಕ್ಕೆ ನೂರು ಪಟ್ಟು ನಾವು ಕೊಡೋಕೆ ನಾವು ರೆಡಿ ಇದ್ದೇವೆ.
ರೆಡಿ ಇದ್ದೀರಿ ಹೇಳ್ತಾ ಇದ್ದೀರಿ ನೀವು?
ಏ ಹಂಡ್ರೆಡ್ ಪರ್ಸೆಂಟ್ ಏ ಖಂಡಿತ. ಆಫ್ ಏನು ಮನೆ ಬಿಡಿಸ್ಬಿಡ್ತೀವಿ ಅವ್ರನ್ನ, ಮನೆ ಮನೆ ಬಿಡಿಸ್ಬಿಡ್ತೀವಿ, ಅವ್ರ ವಾಸನೂ ಕೂಡ ಇರಬಾರ್ದು. ಆ ರೀತಿ ನಮ್ಮೆಲ್ಲ ದಲಿತ ಸಂಘಟನೆ ಮುಖಂಡರು ಮತ್ತು ಎಲ್ಲ ನಮ್ಮ ಕಾರ್ಯಕರ್ತರು ಮುಖಂಡರುಗಳು ನಾವು ಥ್ರೆಟ್ ಕಾಲ್ ಶುರು ಮಾಡಿದ್ರೆ ಅವ್ರು ರೋಡಲ್ಲಿ ಓಡಾಡಬಾರ್ದು. ಆ ರೀತಿ ಥ್ರೆಟ್ ಕಾಲ್ ಕೊಡೋದು ಗೊತ್ತು, ಅವ್ರ ಮನೆ ಬೀಗ ಹಾಕ್ಸೋದು ಗೊತ್ತು. ಆ ಕೆಲಸವನ್ನು ಮುಂದಿನ ದಿನಗಳಲ್ಲಿ ನಾವು ಮಾಡ್ತೇವೆ. ನೀವು ಒಂದು ಲೆಟರ್ ಕೊಟ್ಟದಕ್ಕೆ ಸಹಿಸಲ್ವಲ್ಲ, ನಾವು ಬೀಗ ಹಾಕಿದ್ರೆ ನೀವು ಇರ್ತೀರೇನ್ರಿ?
ಒಬ್ಬ ನಿಮ್ಮ ನಿಮ್ಮ ಟಾರ್ಗೆಟ್ ಏನೋ ಹಿಂದುಳಿದವರು, ನಿಮ್ಮ ಟಾರ್ಗೆಟ್ ಏನೋ ದಲಿತರು. ದಲಿತ ಒಬ್ಬ ಒಬ್ಬ ಕ್ಯಾಬಿನೆಟ್ ಮಂತ್ರಿ ಇದ್ದಾರೆ, ವಾಗ್ಮಿ ಇದ್ದಾರೆ, ಮತ್ತು ಪ್ರಜಾಪ್ರಭುತ್ವದ ಬಗ್ಗೆ ಸಂವಿಧಾನದ ಬಗ್ಗೆ ಆಳವಾಗಿ ಮಾತಾಡ್ತಾರೆ ಅನ್ನೋ ಅದನ್ನೇ ನೀವು ಸಹಿಸಲ್ಲ ಅಂದರೆ ಇನ್ನು ನೀವು ಇನ್ನೇನು ಸಹಿಸ್ತೀರಿ? ನೀವು ಯಾವತ್ತಾದರೂ ಇವತ್ತು ಒಬ್ಬ ಸುಪ್ರೀಂ ಕೋರ್ಟ್ ಜಡ್ಜ್ ಗವಾಯ್ ಅವರು ಅವ್ರ ಅವ್ರ ವಿರುದ್ಧ ನೀವು ಸೂ ಎಸ್ದಾಗ ಆರ್ ಎಸ್ ಎಸ್ನವ್ರು ಈಚೆಗೆ ಬರಲಿಲ್ಲ, ಈಜಿ ಮಾತಾಡಲಿಲ್ಲ.
ಮಾತಾಡಲೇ ಇಲ್ಲ, ಅವ್ರು ದಲಿತರು ಅಂತನಾ?
ಅವು ದ ದಲಿತರು ಅನ್ನೋ ಉದ್ದೇಶಕ್ಕೇ ಅವ್ರಿಗೆ ಸೂ ಎಸ್ತದ್ದು. ಅವರೊಬ್ಬ ಘನವೇತ, ಒಬ್ಬ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶ ಅಂದರೆ ನಾವೆಲ್ಲರೂ ಕೂಡ ಸಂವಿಧಾನಕ್ಕೆ ಗೌರವಿಸ್ಬೇಕು. ಮೋದಿಯವರು ಏನು ಮಾಡ್ತಾರೆ, ಪ್ರಮಾಣವಚನ ಸ್ವೀಕರಿಸುವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪಾದಕ್ಕೆ ನಮಸ್ಕರಿಸಿ ನೀವು ಒಳಗಡೆ ಹೋಗ್ತೀರಿ, ಆ ಸಂವಿಧಾನಕ್ಕೆ ಕೈ ಮುಗಿತೀರಿ. ಆದ್ರೆ ಆ ಸ್ಥಾನದಲ್ಲಿ ಕೂತಿರೋಂಥ ಒಬ್ಬ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನ ನೀವು ನಿಮ್ಮ ಮನಸ್ಥಿತಿ ಏನಿದೆ ಅವ್ರನ್ನ ನೀವು ಅವ್ರನ್ನ ಶೂನಲ್ಲಿ ಚಪ್ಪಲಿನ ನೀವು ಎಸ್ತಿ ಅವ್ರಿಗೆ ಅಗೌರವ ತತ್ತೀರಿ ಅಂದರೆ ನಿಮ್ಮ ಮನಸ್ಥಿತಿ ಏನಿದೆ? ನೀವು ಯಾರು ಕೂಡ ಆರ್ ಎಸ್ ಎಸ್ನವರು ಅವರು ಈಚೆಗೆ ಬಂದು ಮಾತಾಡಲಿಲ್ಲ, ನೀವು ಒಬ್ಬರು ಕೂಡ ಹೋರಾಟ ಮಾಡಲಿಲ್ಲ, ಅವರ ಬಂಧಿಸಿ ಅಂತ ಹೇಳಲಿಲ್ಲ, ನೀವು ಅವ್ರಿಗೆ ಸೊಮೋಟೋ ಕೇಸ್ನ ದಾಖಲೆ ಮಾಡಿ ಅವ್ರ ವಿರುದ್ಧ ಕ್ರಮ ತಗೊಳ್ಳಿ ಅಂತ ನೀವು ಹೇಳಲಿಲ್ಲ. ನೀವು ಹೆಂಗೆ ನೀವು ಈ ಧರ್ಮನ ಈ ದೇಶನ ಉಳಿಸ್ತೀರಿ? ನಿಮ್ಮ ಮನಸ್ಥಿತಿ ಏನಿದೆ?
ಈಗ ಆರ್ ಎಸ್ ಎಸ್ ವಿಚಾರವನ್ನ ಚರ್ಚೆಗೆ ತಂದ್ರೇನೆ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಸಚಿವರಾಗಿ ಆಗಿದ್ದಾರೆ, ಮತ್ತೆ ಸಿ ಎಂ ಆಗ್ಲಿಕ್ಕೆ ಅವಕಾಶ ಇದೆ. ತಂದೆಗೆ ಏಜ್ ಆಗ್ತಾ ಇದೆ, ಹಿರಿಯ ನಾಯಕರು, ಆರೋಗ್ಯ ಕೆಡ್ತಾ ಇದೆ. ತಂದೆ ಇದ್ದಾಗಲೇ ಪ್ರಿಯಾಂಕ್ ಖರ್ಗೆ ಅವರು ರಾಜ್ಯದಲ್ಲಿ ಸಿ ಎಂ ಆಗಬೇಕು, ಒಂದು ದಲಿತರ ಕೋಟ ಕೂಡ ಬ್ಯಾಲೆನ್ಸ್ ಇದೆ ಕಾಂಗ್ರೆಸ್ನಲ್ಲಿ. ಸೊ ಇದನ್ನ ಕ್ಲಿಯರ್ ಮಾಡ್ಕೊಳ್ಳಿಕ್ಕೋಸ್ಕರ ಆರ್ ಎಸ್ ಎಸ್ ನಂತಹ ವಿವಾದಾತ್ಮಕ ವಿಚಾರಗಳನ್ನ ಪ್ರಿಯಾಂಕ್ ಖರ್ಗೆ ಅವರು ಚರ್ಚೆಗೆ ತರ್ತಾರೆ ಅನ್ನೋದೊಂದು ವಾದ.
ಸತ್ಯಕ್ಕೆ ದೂರವಾದಂಥ ಮಾತು. ಯಾವತ್ತೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮೂರು ಬಾರಿ ಅವರು ಮುಖ್ಯಮಂತ್ರಿ ಬಂದಾಗಲೂ ಕೂಡ, ಮುಖ್ಯಮಂತ್ರಿ ತಪ್ಪಿದಾಗಲೂ ಕೂಡ ಎಲ್ಲೂ ಕೂಡ ನಾನು ದಲಿತ ಅಂತ ಹೇಳಲೇ ಇಲ್ಲ. ಅವಕಾಶ ಬಂದಾಗಲೂ ದಲಿತ ಅಂತ ಬಂದರೆ ನಾನು ಮುಖ್ಯಮಂತ್ರಿ ಬೇಡ ಅಂತ ಯಾರಾದರೂ ಕೂಡ ಅದು ನಿರಾಕರಿಸಿದವರು ನನಗೆ ಜಾತಿ ಕೋಟದ ಅಡಿನಲ್ಲಿ ಬೇಡ, ನನಗೆ ಒಬ್ಬ ಪಾರ್ಟಿಯ ಹಿರಿಯ ಸಹೋದರ, ಒಬ್ಬ ಪಾರ್ಟಿ ಹಿರಿಯ ಕಾರ್ಯಕರ್ತ ಅನ್ನೋದಿದ್ರೆ ಮಾತ್ರ ಮಾಡಿ, ದಲಿತ ಅಂತ ಮುಖ್ಯಮಂತ್ರಿನ ನೀವು ಯಾವತ್ತೂ ಕೂಡ ಕೊಡೋದಾದರೆ ನನಗೆ ಬೇಡ ಅಂತ ಇದಕ್ಕೆ ಇಪ್ಪತ್ತು ವರ್ಷದಲ್ಲೇ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಇದನ್ನು ವ್ಯಕ್ತಪಡಿಸಿದ್ದು.
ಹಾಗಾದ್ರೆ ರಾಜ್ಯದಲ್ಲಿರ್ತಕ್ಕಂಥ ದಲಿತ ಕಾಂಗ್ರೆಸ್ ನಾಯಕರುಗಳು ಇದೇ ವಿಚಾರವನ್ನ ನೀವು ಮಾತಾಡ್ತಾ ಹೋದ್ರೆ ಅವ್ರು ಕೊಡೋದೇ ಇಲ್ಲ ಸಿ ಎಂ ಸ್ಥಾನ.
ಯಾವ
ದಲಿತರು ಕಾಂಗ್ರೆಸ್ಗೆ ರಿಸರ್ವ್ ಓಟ್ ಹಾಕೊಂಡೇ ಬರ್ತಾ ಇರ್ತೀರಾ, ಸ್ವತಂತ್ರ ಬಂದು ಇಷ್ಟು ವರ್ಷ ಆಗಿದೆ, ಎಲ್ಲ ಸಮುದಾಯದ ನಾಯಕರುಗಳು ಸಿ ಎಂ ಆಗಿದ್ದಾರೆ, ದಲಿತರು ಸಿ ಎಂ ಆಗಬೇಕು ಅನ್ನೋ ವಿಚಾರ ಬಂದಾಗ ಮಾತ್ರ ನಿಮ್ಮ ದಲಿತ ನಾಯಕರುಗಳಲ್ಲಿ ಯೂನಿಟಿ ಬರ್ತಾ ಇಲ್ಲ, ಒಗ್ಗಟ್ಟಿಲ್ಲ ಅನ್ನೋದು ಚರ್ಚೆ.
ಈಗ ಮುಖ್ಯಮಂತ್ರಿಗಳಿಗೆ ಅವಕಾಶಕ್ಕೆ ಮತ್ತು ಮುಖ್ಯಮಂತ್ರಿ ಆಗೋರು ನಮ್ಮಲ್ಲಿ ಭಾಳ ಅರ್ಹರಿದ್ದಾರೆ. ಮುಖ್ಯಮಂತ್ರಿಗಳಾಗಕ್ಕೆ ಒಂದು ಡಜನ್ ಇದ್ದಾರೆ.
ಆದರೆ ಸಂದರ್ಭ ಅನುಗುಣವಾಗಿ ಬಂದಾಗ ನಾವು ಯಾವತ್ತೂ ಕೂಡ ರೋಡಲ್ಲಿ ನಿಂತು ದಲಿತರಿಗೆ ಮುಖ್ಯಮಂತ್ರಿ ಕೊಡಿ, ನಾನು ದಲಿತ ಅನ್ನೋದನ್ನ ಯಾವತ್ತೂ ಕೂಡ ನಮ್ಮ ನಾಯಕರು ವ್ಯಕ್ತಪಡಿಸಿಲ್ಲ. ಹೈಕಮಾಂಡ್ ಏನು ತೀರ್ಮಾನ ತಗೊಳ್ತದೋ ಆ ಹೈಕಮಾಂಡ್ನಲ್ಲಿ ತೀರ್ಮಾನ ತಗೊಳ್ಳೋದು ನಾವು ಬದ್ಧ ಅಂತೇಳಿ ಹಿಂದೆಯಿಂದನೂ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹೇಳ್ಕೊಂಡು ಬಂದಿದ್ದಾರೆ, ಮುಂದೆನೂ ಕೂಡ ಅದು ವ್ಯಕ್ತಪಡಿಸ್ತದೆ.
ಓಕೆ ಸರ್, ಈಗ ಒಂದು ಜನಗಣತಿಯ ಒಂದು ವರದಿ ಲೀಕ್ ಆಯಿತು, ರಾಜ್ಯದಲ್ಲಿ ದಲಿತರ ನಂಬರ್ ಒನ್ ಅಂತ. ರಾಜ್ಯದಲ್ಲಿ ದಲಿತರ ಪಾಪ್ಯುಲೇಷನ್ ನಂಬರ್ ಒನ್ ಇದ್ರೂ ಕೂಡ ಈಗಲೂ ದಲಿತರಿಗೆ ಒಬ್ರಿಗೆ ಸಿ ಎಂ ಮಾಡಿ ಸರ್ಕಾರ ಇದೆ, ನೂರ ಮೂವತ್ತಾರು ಪ್ಲಸ್ ಸೀಟ್ ಗೆದ್ದಿದ್ದೀರಾ. ಈಗಲಾದರೂ ನವೆಂಬರ್ ಕ್ರಾಂತಿ ಮಾಡ್ತಿರೋ, ಡಿಸೆಂಬರ್ ಕ್ರಾಂತಿ ಮಾಡ್ತಿರೋ, ಹೊಸ ವರ್ಷ ಮಾಡ್ತಿರೋ ಗೊತ್ತಿಲ್ಲ. ಇಷ್ಟು ಸುದೀರ್ಘವಾಗಿ ಒಂದು ದಲಿತ ಸಮುದಾಯ ಕಾಂಗ್ರೆಸ್ ಪಕ್ಷವನ್ನೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಬಲಿಸ್ಕೊಂಡು ಬಂದಿದೆ. ಆದರೆ ದಲಿತರಿಗೆ ಕಾಂಗ್ರೆಸ್ ಕೊಟ್ಟಂಥ ಕೊಡುಗೆ ಏನು? ರಾಜ್ಯದಲ್ಲಿ ಒಂದು ಸಿ ಎಂ ಸ್ಥಾನವನ್ನು ಅಪ್ಸ್ಟಾಲ್ ಒಂದು ಎರಡೂವರೆ ವರ್ಷನೂ ಕೊಡೋಕ್ಕಾಗಿಲ್ಲ ಅಂದಮೇಲೆ ದಲಿತರ ನಾಯಕರುಗಳು ದಲಿತರಿಗೆ ಹೇಳಿ ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಓಟ್ ಹಾಕ್ಸ್ತೀರಾ ಅಂತ.
ಈಗ ತಾವು ಹೇಳೋದು ಕರೆಕ್ಟಾಗಿದೆ, ತಮ್ಮ ಕ್ವಶನ್ಗೆ ನಾವು ಉತ್ತರ ಕೊಡಲೇಬೇಕು. ಕಾರಣ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನಕ್ಕೆ ಮತ್ತು ಈ ಎಸ್ ಸಿ ಎಸ್ ಟಿಗೆ ಹಿಂದುಳಿದ ವರ್ಗಕ್ಕೆ ಯಾವುದಾದ್ರೂ ಕೂಡ ಆಶ್ರಯ ಇದೆ ಮತ್ತು ಅವಕಾಶಗಳಿದೆ ಅಂದರೆ ಕಾಂಗ್ರೆಸ್ ಪಕ್ಷದಲ್ಲೇ. ಹಿಂದೆಯಿಂದನೂ ಕೂಡ ಕಾಂಗ್ರೆಸ್ ಪಕ್ಷ ನಮ್ಮ ಬೆನ್ನೆಲುಬಾಗಿದೆ. ನಾವು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಬೋನೇ, ನಾವು ಬೇಸ್ ಲೆವೆಲ್ ವೋಟ್ ರೇಸ್ ಮಾಡೋರೆ ನಾವು. ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತಗಳು ಮತ್ತು ಹತ್ತಿರದಲ್ಲಿರೋಂಥ ಪಾರ್ಟಿ ಯಾವ್ದಾದ್ರು ಇದ್ದರೆ ಕಾಂಗ್ರೆಸ್ ಪಾರ್ಟಿ. ಇವತ್ತು ಬಿ ಜೆ ಪಿನಲ್ಲಿ ಒಬ್ಬರು ರಾಜ್ಯಾಧ್ಯಕ್ಷರು ಮಾಡಲ್ಲ, ಒಬ್ಬರು ಜಿಲ್ಲಾಧ್ಯಕ್ಷರು ಮಾಡಲ್ಲ. ಇವತ್ತು ಕಾಂಗ್ರೆಸ್ನಲ್ಲಿ ಎ ಐ ಸಿ ಸಿ ಅಧ್ಯಕ್ಷರು ಮಾಡಿದ್ದಾರೆ, ಕೆ ಪಿ ಸಿ ಸಿ ಅಧ್ಯಕ್ಷರು ಮಾಡಿದ್ದಾರೆ. ಅದೇನಾದರೂ ದಲಿತರಿಗೆ ಅವಕಾಶ ಇದೆ ಅಂದರೆ ಅದು ಕಾಂಗ್ರೆಸ್ ಪಕ್ಷದಲ್ಲೇ ಹೊರತು ಇನ್ಯಾವ ಪಾರ್ಟಿನಲ್ಲೂ ಇಲ್ಲ. ಸಿ ಎಂ ಸ್ಥಾನಕ್ಕೂ ಅಷ್ಟೇ, ಅನೇಕ ಕಡೆ ಹೊರಗಡೆ ರಾಜ್ಯದಲ್ಲೂ ಕೂಡ ಯಾವ್ದಾದ್ರು ಪಾರ್ಟಿ ಮಾಡಿದೆ ಅಂದರೆ ಅದು ಕಾಂಗ್ರೆಸ್ ಪಕ್ಷ. ಕರ್ನಾಟಕದಲ್ಲೂ ಸೂಕ್ತ ಸಂದರ್ಭದಲ್ಲಿ ಸೂಕ್ತ ಕಾಲದಲ್ಲಿ ಆಗ್ತವೆ.
ಓಕೆ, ನಿಮ್ಗೆ ಆಸೆ ಇಲ್ವಾ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಥವಾ ಅವ್ರ ಪುತ್ರ ಸಿ ಎಂ ಆಗಬೇಕು ಅಂತ, ಒಬ್ಬರು ಅವರ ಅಭಿಮಾನಿಯಾಗಿ?
ಆಸೆ ಇಡೀ ಕರ್ನಾಟಕ ರಾಜ್ಯದ ಜನಕ್ಕಿದೆ. ಅದಕ್ಕೂ ಸಂದರ್ಭ, ಟೈಮು, ಗಳಿಗೆ ಎಲ್ಲ ಕೂಡ್ ಬರ್ಬೇಕು. ಇಲ್ಲ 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 ಸಂದರ್ಭ ಕೂಡ್ ಬರ್ಬೇಕಲ್ಲ, ಹಾ ಅದು ಕೂಡ್ ಬರ್ಬೇಕಲ್ಲ ಕೂಡ್ ಬರ್ಬೇಕಲ್ಲ.
ಸರ್, ಅಲ್ಟಿಮೇಟ್ಲಿ ಏನು ಎಚ್ಚರಿಕೆ ಕೊಡ್ತೀರಾ ಸರ್? ಇಷ್ಟೆಲ್ಲ ನಡೀತಾ ಇದೆ, ಒಬ್ಬ ಸಚಿವ ಸಚಿವ ಸಂಪುಟದಲ್ಲಿ ಕ್ಯಾಬಿನೆಟ್ ದರ್ಜೆಯಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಅವರೊಬ್ಬರು ದಲಿತರು ಅನ್ನೋ ಕಾರಣಕ್ಕೆ ವಿಡಿಯೋ ಕಾಲ್ ಮಾಡಿ ಥ್ರೆಟ್ ಕೊಡ್ತಾರೆ ಅಂದರೆ ಏನಾದರೂ ಲೀಗಲಾಗಿ ಆಕ್ಷನ್ ಆಗಬೇಕಾ ಅವ್ರಿಗೆ? ಯಾರ್ಯಾರು ಕಾಲ್ ಮಾಡಿದ್ರು ಅವ್ರಿಗೆ ಏನಾದರೂ ಕಠಿಣವಾದ ಶಿಕ್ಷೆ ಆಗಬೇಕಾ?
ಖಂಡಿತ ಮಾನ್ಯ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಚಿವರಾದ ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿಗೆ ಯಾರು ಫೋನ್ ಮಾಡಿದ್ದಾರೆ ಮತ್ತೆ ಫೋನ್ ಮಾಡಿ ವೈಯಕ್ತಿಕವಾಗಿ ತೇಜವಧೆ ಮಾಡಿದ್ದಾರೆ, ಅವ್ರ ವಿರುದ್ಧ ಕರ್ನಾಟಕ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಗೃಹ ಸಚಿವರು ಸರ್ಕಾರ ಕ್ರಮ ವಹಿಸಬೇಕು. ಮತ್ತೆ ಈ ಸಾಮಾನ್ಯ ಒಬ್ಬ ಮಂತ್ರಿಗೆ ಈ ಕೆಲಸ ಆದಮೇಲೆ ಸಾಮಾನ್ಯ ಪ್ರಜೆಗಳಿಗೆ, ಸಾಮಾನ್ಯ ಒಬ್ಬ ಹೋರಾಟಗಾರರುಗಳಿಗೆ, ಸಾಮಾನ್ಯ ಜನಕ್ಕೆ ಕಾನೂನೆಲ್ಲಿದೆ? ಇವತ್ತು ನೀವು ರೋಡ್ನಲ್ಲಿ ಬೈಠಕ್ ಮಾಡ್ತೀರಿ, ಅದರಲ್ಲಿ ಜಾ ಜಾಗೃತಿ ಮೂಡಿಸ್ತೀರಿ ಆರ್ ಎಸ್ ಎಸ್ನವರು.
ರೋಡ್ನಲ್ಲಿ ಬೈಟೆಕ್ ಮಾಡ್ತೀರ ಅಂತ ಆರೋಪ ಮಾಡೋದಾದರೆ ರೋಡಲ್ಲೂ ಕೂಡ ನಮಾಜ್ಗೆ ಹೋಗ್ತಾ ಇದ್ದಾರೆ, ಶಾಲಾ ಕಾಲೇಜುಗಳ ಪಕ್ಕದಲ್ಲಿ ನಡೀತಾ ಇದೆ, ಪಾರ್ಕ್ನಲ್ಲಿ ಹೋಗ್ತಾ ಇದ್ದಾರೆ. ಇಡೀ ಒಂದು ಕ್ರಿಕೆಟ್ ಆಡೋ ಗ್ರೌಂಡ್ ಕೂಡ ನಮಗೆ ಬರಬೇಕು ಅಂತೇಳಿ ಮುಸ್ಲಿಮ್ಸ್ ಧರ್ಮಗುರುಗಳು ಕ್ಲೇಮ್ ಮಾಡ್ತಾರೆ. ಅವಾಗ ಯಾಕೆ ನಿಮ್ಮ ಪ್ರಿಯಾಂಕ ಖರ್ಗೆ ಅವರು ಪ್ರಶ್ನೆ ಮಾಡಲ್ಲ ಅಂತ?
ಈಗ ನಮಾಜ್ ಮಾಡೋದು, ಈಗ ನಾವು ದೇವಸ್ಥಾನದಲ್ಲಿ ಪೂಜೆ ಮಾಡ್ತೇವೆ, ಗಂಟೆ ಹೊಡಿತೇವೆ, ಪೂಜೆ ಈಗಲೂ ನಾನು ಹೋಗಿ ಪೂಜೆ ಮಾಡ್ಕೊಂಡು ಬಂದೆ. ಈಗ ಪೂಜೆ ಮಾಡ್ತೇವೆ, ಗಂಟೆ ಬಾರಿಸ್ತೇವೆ, ಮಂಗಳಾರತಿ ಇರ್ತೇವೆ, ಮೇಲ್ಗಡೆ ಮೈಕ್ ಸೆಟ್ ಹಾಕಿರ್ತೇವೆ, ನಮ್ಮ ದೇವಸ್ಥಾನದಲ್ಲಿ ಮಾಡ್ತೇವೆ.
ಅದೇ ನೀವು ಹಿಂದೂವಲ್ಲ ಸರ್,
ಅವರು ಅವರು ಕೂಡ ನಮಾಜ್ನ ಅವ್ರವ್ರ ಮಸೀದಿಲೋ ಎಲ್ಲೋ ಮಾಡ್ಕೊಳ್ತಾರೆ. ರಸ್ತೆಯಲ್ಲಿ ಮಾಡೋದು ನನಗೆ ಗೊತ್ತಿಲ್ಲ. ಅದು ಏ ನಮ್ಮ ನಮಗೆ ಅದು ಆರ್ ಎಸ್ ಎಸ್ನವರೇ ಕೇಳಬೇಕು, ಆರ್ ಎಸ್ ಎಸ್ನವ್ರನ್ನೇ ಕೇಳಬೇಕು.
ಸಾಕಷ್ಟು ಚರ್ಚೆ ಆಗಿದೆ ಬೆಂಗಳೂರು. ಹ್ಞೂ ಹ್ಞೂ
ನಾವೆಲ್ಲರೂ ಪ್ರೀತಿಸೋರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳು. ಇಡೀ ಪ್ರಪಂಚದಲ್ಲಿ ಭಾರತ ದೇಶದಲ್ಲಿ ಎಲ್ಲ ಪ್ರಜೆಗಳನ್ನು ಗೌರವಿಸೋರು, ಪ್ರೀತಿಸೋರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳು.
ಸರ್, ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಅಭಿವೃದ್ಧಿ ಅಜೆಂಡಾ ಇರಲ್ಲ, ಅಹಿಂದ ವರ್ಸಸ್ ಹಿಂದುತ್ವ.
ಹಿಂದೆನೂ ಕೂಡ ಹಂಗೆ ಆಗಿದೆ. ಅವರು ಬಿ ಜೆ ಪಿಯವರು ಹಿಂದೂ ಅನ್ಕೊಂಡು ಹೋಗ್ತಾರೆ, ನಾವೆಲ್ಲರೂ ಒಂದು ಅನ್ಕೊಂಡು ಹೋಗ್ತೀವಿ. ಎಲ್ಲ ನಾವೆಲ್ಲ ಒಂದೇ. ಅವ್ರು ಹಿಂದೂ ಅನ್ಕೊಂಡು ಹೋಗ್ತಾರೆ. ಔಟ್ಡೋರ್ ಬಿ ಜೆ ಪಿಯವರು, outdoor B J P, indoor R S S. ಅವರು ಎಲ್ಲ ಕಾರ್ಯರೂಪ ಮಾಡೋರು, ಪಾಂಪ್ಲೆಂಟ್ ಹಚ್ಚೋರು, ಜಾತಿ ಜಾತಿಗೆ ವಿಷವಜೀವನ ಬಿತ್ತಿ ಸಮಾಜವನ್ನು ಒಡೆಯೋ ಕೆಲಸ ಆರ್ ಎಸ್ ಎಸ್ಸು. ಅದನ್ನ ಲಾಭ ಮಾಡ್ಕೊಳ್ಳೋರು ಬಿ ಜೆ ಪಿ.
ಕಾಂಗ್ರೆಸ್ನ ಇಂಡೋರ್ ಗೇಮ್ ಏನು ಅಂತ ಹೇಳಿ,
ಬಡವ್ರ ಪರ, ಶೋಷಿತರ ಪರ, ಹಿಂದುಳಿದವ್ರ ಪರ ಎಲ್ಲ ವರ್ಗಕ್ಕೂ ನ್ಯಾಯ ಕೊಡೋದೇ ಕಾಂಗ್ರೆಸ್.
ಔಟ್ಡೋರ್ ಏನು ಸರ್?
ಔಟ್ಡೋರ್ ಎಲ್ಲ ಕಾಪಾಡ್ಕೊ ಹೋಗೋದೆ, ಎಲ್ಲ ವರ್ಗನೂ, ಎಲ್ಲ ಜಾತಿ ವರ್ಗವನ್ನು ಕಾಪಾಡ್ಕೊಂಡು ಹೋಗೋದೇ ಕಾಂಗ್ರೆಸ್ ಪಕ್ಷ. ಮತ್ತು ಎಲ್ಲ ವರ್ಗನೂ ಗೌರವಿಸೋದೇ ಕಾಂಗ್ರೆಸ್ ಪಕ್ಷ.
ಓಕೆ, ಇಷ್ಟೆಲ್ಲ ಮಾಡ್ತಾ ಇದ್ದೀರಾ, ಹೋರಾಟ ಮಾಡ್ಕೊ ಬರ್ತಿದ್ದೀರಾ, ಕಾಂಗ್ರೆಸ್ ಪಕ್ಷನ ತುಂಬ ಚೆನ್ನಾಗಿ ಡಿಫೆಂಡ್ ಮಾಡ್ತಿದ್ದೀರಾ. ಬಟ್ ನರೇಂದ್ರ ಅವ್ರಿಗೆ ಒಂದು ನಿಗಮ ಮಂಡಳಿ ಸ್ಥಾನ ರಾತ್ರಿ ಅನೌನ್ಸ್ ಆಗುತ್ತೆ, ಬೆಳಗ್ಗೆ ಡಿಲೀಟ್ ಆಗುತ್ತೆ. ತುಂಬ ಅನ್ಯಾಯ ಅಲ್ವಾ? ಒಬ್ಬ ಸೀನಿಯರ್ ಕಾಂಗ್ರೆಸ್ ಲೀಡರ್ಗೆ ಮಾಡಿದಂಥ ಅನ್ಯಾಯ ಅಂತ ಅನ್ಸಲ್ವಾ ನಿಮಗೆ?
ಖಂಡಿತ ಇದನ್ನ ತಾವು ಹೇಳೋದನ್ನ ನಮ್ಮ ಇಡೀ ಜಿಲ್ಲೆಯ ಜನ, ಹಳೆ ಮೈಸೂರು ಭಾಗದ ಜನ ಎಲ್ಲರೂ ಕೂಡ ಹೇಳ್ತಾರೆ. ಅದು ಕಾಣದ ಶಕ್ತಿಗಳು ನಮ್ಮನ್ನ ಸುಮಾರು ಇದು ನಾಲ್ಕನೇ ಟರ್ಮ್ ಏನೋ ಕಾಣದ ಶಕ್ತಿ ನಮ್ಮನ್ನ ಅವಾಯ್ಡ್ ಮಾಡ್ತಾ ಬಂದಿದೆ. ಅವ್ರಿಗೆ ಯಾವಾಗ ಒಳ್ಳೇದು ಬರ್ತದೋ ಅವಾಗ ಆಗ್ಬೋದು.
ಸಿದ್ದರಾಮಯ್ಯನವರು ಅಧಿಕಾರದಲ್ಲಿ ಇರೋ ಗಂಟ ನರೇಂದ್ರ ಅವರು ರಾಜಕೀಯವಾಗಿ ಬೆಳಿಲಿಕ್ಕೆ ಸಾಧ್ಯನೇ ಇಲ್ಲ ಅಂತ.
ಈಗ ಸಿದ್ದರಾಮಯ್ಯನವ್ರಿಗೆ ಹಿಂದೆನೂ ಕೂಡ ನಾವು ಚಾಮುಂಡೇಶ್ವರಿ ಬೈ ಎಲೆಕ್ಷನ್ ಆಗ್ಬೋದು, ಹಿಂದೆ ಕಾಂಗ್ರೆಸ್ ಪಕ್ಷಕ್ಕೆ ಬಂತವಿಂದನೂ ಕೂಡ ನಾವು ಅವ್ರ ಪರ, ಕಾಂಗ್ರೆಸ್ ಪರ ಹೋರಾಟ ಮಾಡಿದ್ದೇವೆ. ಈಗ ನಮ್ಮ ಕಾಂಗ್ರೆಸ್ಸಲ್ಲಿ ನಾವು ಯಾರು ವ್ಯಕ್ತಿಗತವಾಗಿ ಯಾರನ್ನೂ ಕೂಡ ತೇಜವಧೆ ಮಾಡಲ್ಲ. ಅವರು ನಮ್ಮ ರಾಜ್ಯದ ಒಬ್ಬ ಗೌರವಾನ್ವಿತ ಮುಖ್ಯಮಂತ್ರಿಗಳು. ಅವರು ನಮ್ಗೆ ಅವ್ರು ನಮ್ಮ ಕಂಡ್ರೆ ಭಾಳ ಪ್ರೀತಿ ಇದೆ.
ಆ ಪ್ರೀತಿ ಇರೋ ಕಾರಣಕ್ಕೇನೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೈಕಮಾಂಡಲ್ಲಿ ನಿಮ್ಮ ಹೆಸರನ್ನು ಪಾಸ್ ಮಾಡ್ತಾರೆ, ಅದು ಸಿ ಎಂ ಅವರ ಕೈಗೆ ಬಂದಾಗ ನಿಮ್ಮ ಹೆಸರು ಡಿಲೀಟ್ ಆಗುತ್ತೆ.
ಹಂಗಾಗಿ
ಈ ಥರದ ಒಂದು ಪ್ರೀತಿ ಇದೆಯಾ ರಾಜಕಾರಣದಲ್ಲಿ ಅಂತ?
ಹೌದು, ಈ ರೀತಿನೇ ಈಗ ನನ್ನ ಪ್ರೀತಿ ಇರೋದಕ್ಕೇನೆ ನನ್ನ K P C C general secretary ಮಾಡಿರೋದು. ಈಗ ಆ ಪ್ರೀತಿ ಇಲ್ದವ್ರು ನಾನು K P C C general secretary ಆಗ್ತಿದ್ದೆ. ಮತ್ತು ನಾವು ಯೂತ್ ಕಾಂಗ್ರೆಸ್ಸು, ಎನ್ ಎಸ್ ಯು I ಮತ್ತು ಸಮಾಜದ ಪರ ಕಳಕಳಿ ಇರೋಂಥ ಹೋರಾಟವನ್ನು ನಮ್ಮ ಹಳ್ಳಿಲಿ ಸೇವೆ ಮಾಡ್ತಾ ಇದ್ದೀವಿ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ರಾಷ್ಟ್ರೀಯ ನಾಯಕರು, ಸಿದ್ದರಾಮಯ್ಯ ಸರ್ ನಮ್ಮ ರಾಜ್ಯದ ಒಬ್ಬ ಹಿಂದುಳಿದ ಅಧಿಕಾರರು. ಅವ್ರ ಹಿಂದೆನೂ ಕೂಡ ನಾವು ಹಿಂದೆನೂ ಜೊತೆಲಿದ್ದೀವಿ. ಅವರು ನಮ್ಮ ಕಂಡ್ರೆ ಭಾಳ ಪ್ರೀತಿ ಇದೆ, ಭಾಳ ಪ್ರೀತಿ ಇದೆ ಅಂತ ಹೇಳದ್ನಲ್ಲ.
ನರೇಂದ್ರ ಅವರು ಮೈಸೂರು ಭಾಗದಲ್ಲಿ ಸಂಘಟನೆ ಮಾಡಿ ಪಕ್ಷದಲ್ಲಿ ಇರೋ ಬದಲು ಗುಲ್ಬರ್ಗ ಭಾಗದಲ್ಲಿ ಏನಾದರೂ ಇದ್ದಿದ್ರೆ ಇವತ್ತು become a good leader, state level leader ಬೆಳೀತಿದ್ರು ಅನ್ನೋದೊಂದು ಚರ್ಚೆ ಇದೆ. ಯಾಕಂದರೆ ನಿಮಗೆ ಒಳ್ಳೆಯ ರಾಜಕೀಯ ದಾರಿ ತೋರ್ತಕ್ಕಂಥ ಗುರುಗಳಿದ್ದಾರೆ, ಸ್ವಲ್ಪ ಕಿಲೋಮೀಟ್ರ್ ಅಂತರ ಆಯ್ತಾ ಅಂತ.
<laughs> ಈಗ ಖರ್ಗೆ ಸಾಹೇಬರು ಕೇವಲ ಒಂದು ಗುಲ್ಬರ್ಗ ಹಳ ಹೈದರಾಬಾದ್ ಕರ್ನಾಟಕ ಲೀಡರ್ ಅಲ್ಲ, ಸುಮಾರು ಭಾರತ ದೇಶದ ಒಬ್ಬ ಮಹಾನ್ ನಾಯಕ. ಗಾಂಧಿ ಸ್ಥಳದಲ್ಲಿ ಕೂತದಲ್ಲಿ ಇಂದಿರಾ ಗಾಂಧಿಯವರು ಮತ್ತು ರಾಜೀವ್ ಗಾಂಧಿಯವರು ಎಂತೆಂಥ ಕುಂತ ಸ್ಥಳದಲ್ಲಿ ಕೂತಿದ್ದಾರೆ. ಇವತ್ತು ಅವರು ಹಿಂದೆ ನಮ್ಮ ತಂದೆ ಕಾಲದಿಂದನೂ ಕೂಡ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀವಿ, ಈಗಲೂ ಕೂಡ ಇದ್ದೀವಿ. ಕೇವಲ ಖರ್ಗೆ ಸಾಹೇಬರು ಹೈದರಾಬಾದ್ ಕರ್ನಾಟಕಕ್ಕೆ ಲೀಡರ್ ಅಲ್ಲ, ಹಾಗಂತ ಸಿದ್ದರಾಮಯ್ಯ ಸಾಹೇಬರು ಕೂಡ ಕೇವಲ ಮೈಸೂರು ಜಿಲ್ಲೆಗೆ ಲೀಡರ್ ಅಲ್ಲ.
ಅದಕ್ಕೆ ಅದಕ್ಕೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಒಳ್ಳೆ ಚಪಾತಿ ಕೊಟ್ರ.
ಹಂಗಾಗಿ ಇವತ್ತು ನಾವು ಇಡೀ ರಾಜ್ಯದಲ್ಲಿ ಅವಕಾಶಗಳು ಹುಡಿಕೊಂಡು ಬರ್ತವೆ.
ಎರಡ್ ಸಾವಿರದ ಹದಿನೆಂಟರ ಎರಡ್ ಸಾವಿರದ ಹದಿನೆಂಟರ ಸೋಲಿನಲ್ಲಿ ನರೇಂದ್ರ ಅವ್ರ ಪಾತ್ರವೂ ಇತ್ತು.
ಬರೋ ತನಕ
ಬ್ಯಾಕ್ ಸ್ಕ್ಯಾಬ್ ಹಾಕಿದ್ರು, ಒಂದಷ್ಟು ಲೀಸ್ಟ್ ಮಾಡಿದ್ರಂತೆ. ಅವತ್ತಿನಿಂದ ಇವತ್ತು ಕಂಟ ಸಿದ್ದರಾಮಯ್ಯನವ್ರಿಗೆ ನಿಮ್ಮ ಹೆಸರು ಕಂಡ್ರೆ ಆಗ್ತಾ ಇಲ್ವಂತೆ, ನಿಜನಾ ಸರ್ ಅದು?
ಛೇ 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 ಇಲ್ಲ, ನಾನು ಹಿಂದೆಯಿಂದನೂ ಕಾಂಗ್ರೆಸ್ಸು, ಮುಂದೇನೂ ಕಾಂಗ್ರೆಸ್ಸು. ನಮ್ಮ ನರನಾಡಿಗಳೆಲ್ಲ ನಮ್ಮ ಕುಟುಂಬದಲ್ಲಿ ಕಾಂಗ್ರೆಸ್ ಪಕ್ಷ ಬಂದಿದ್ದೀವಿ, ಮುಂದೇನೂ ಬರ್ತೀವಿ. ಯಾರೋ ಕಿವಿಗೇಡಿಗಳು ಏನೋ ಹೋಗಿ ಹೇಳ್ತವೆ, ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳಲ್ಲ.
ರಾಜ್ಯ ಆಳುವಂತ ಸಿದ್ದರಾಮಯ್ಯನವರು ಕಿವಿ ಮಾತು ಕೇಳ್ತಾರ ಅಂತ, ಕಿವಿ ಚುಚ್ಚೋರ ಹತ್ರ ಮಾತು ಕೇಳ್ತಾರ ಅಂತ?
ಇವತ್ತು ಯಾವತ್ತೂ ಕೂಡ ನಾವು ಕಾಂಗ್ರೆಸ್ಗೆ, ಕಾಂಗ್ರೆಸ್ ಪಕ್ಷ ನಮ್ಮ ಎತ್ತೆ ತಾಯಿ ಇದ್ದಂಗೆ. ಯಾವತ್ತೂ ಕೂಡ ನಾವು ಕಾಂಗ್ರೆಸ್ ಪಕ್ಷಕ್ಕೆ ನಾವು ಮೋಸ ಮಾಡೋದೂ ಇಲ್ಲ, ಮುಂದೆನೂ ಮಾಡಲ್ಲ. ಯಾರೇನು ಹೇಳ್ತಾರೋ ನಾವು ತಲೆ ಕೆಡಿಸ್ಕೊಳ್ಳೋದು ಇಲ್ಲ. ನಮ್ಮ ಕೆಲಸ ಏನಿದೆ, ನಮ್ಮ ಪಾರ್ಟಿ ಏನಿದೆ, ನಮ್ಮ ಸೇವೆ ಏನಿದೆ ಮಾಡ್ತಾ ಇರ್ತೀವಿ. ಈಗ ಹೇಳ್ಕೊಳ್ಳೋರು ಹೇಳ್ಕೊಳ್ತಾರೆ, ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳಕ್ಕಾಗತ್ತಾ?
ಆರೋಗ್ಯ ಮತ್ತು ವಯಸ್ಸಿದ್ದಾಗ ಸಿಗ್ ಇಲ್ಲದೆ ಇರೋ ಅಧಿಕಾರ, ಏಜ್ ಆಗಿ ಬಿ ಪಿ ಶುಗರ್ ಬಂದಮೇಲೆ ಅಧಿಕಾರ ತೊಗೊಂಡು ಏನು ಮಾಡ್ತೀರಾ ಅಂತೇಳಿ
ಈಗ ಬಿ ಪಿ ಶುಗರು ಎಲ್ಲ ಬಂದ್ಬಿಟ್ಟಿರ್ತದೆ, ಬಂದ್ಬಿಟ್ಟಿದೆ. ಅದರಿಂದ ಬಂದು ರಾಜಕೀಯಕ್ಕೆ ಬರ್ತಿದ್ದಂಗೆ ಬರ್ತದೆ.
ರಾಜಕಾರಣಕ್ಕೆ ಬಂದ್ರೇನೆ.
ಅದರಿಂದ ಈಗ ಮಾಮೂಲಿ ರಾಜ್ಯದ ಒಬ್ಬ ನಡೀತಾ ಇರ್ತದೆ. ನಮ್ಮ ಅಳಿಲು ಸೇವೆ ಏನಿದೆ ಅದಕ್ಕೇನೆ ನಮಗೆ ಜನ ಗ್ರಾಮ ಪಂಚಾಯತಿ ಲೆವೆಲಿಂದ ಹಿಡಿದು ಈ ಮಟ್ಟಕ್ಕೆ ನಮ್ಮನ್ನು ಬೆಳೆಸಿದ್ದಾರೆ ನಮ್ಮ ಮೈಸೂರು ಭಾಗದ ಜನ. ಅದರಿಂದ ನಾವು ಸೇವೆಯನ್ನು ನಿರಂತರವಾಗಿ, ಅಧಿಕಾರ ಇರಲಿ, ಅಧಿಕಾರ ಹೋಗಲಿ, ಅಧಿಕಾರ ಬರಲಿ, ಯಾವಾಗಲೂ ಯಾವಾಗಲೂ ಜನರ ಮಧ್ಯದಲ್ಲಿ ಮಧ್ಯದಲ್ಲಿ ಯಾವಾಗಲೂ ಗಟ್ಟಿಯಾಗಿ ಜನರ ಸೇವೆಯನ್ನು ಮಾಡ್ತೇವೆ.
ಎ I C C ಅಧ್ಯಕ್ಷರನ್ನ ಭೇಟಿ ಮಾಡಬೇಕು ಅಂದರೆ ಒಬ್ಬರು ಶಾಸಕರು ಎಂ ಪಿಗಳೇ ವಾರಕ್ಕಿಂತ ಮುಂಚೆನೇ ಅಪಾಯಿಂಟ್ಮೆಂಟ್ ತಗೋಬೇಕು. ಆದರೆ ನರೇಂದ್ರ ಅವರು ನೇರವಾಗಿ ಬರ್ತಕ್ಕಂಥ ಆಕ್ಸಿಸನ್ನು ನಿಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಟ್ಟಿದ್ದಾರೆ.
ಹೌದು, ನಮಗೆ ಹಿಂದೆಯಿಂದನೂ ಕೂಡ ಭಾಳ ವರ್ಷದಿಂದನೂ ಕೂಡ ಖರ್ಗೆ ಸಾಹೇಬರು ಸುಮಾರು ವರ್ಷಗಳಿಂದನೂ ಕೂಡ ನಾವು ಅವರ ಅಭಿಮಾನಿಗಳು, ಅವರ ಅನುಯಾಯಿಗಳು. ಅವರ ನಾವೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಿಟ್ಟರೆ ನಂತರ ಸ್ಥಾನದಲ್ಲಿ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರನ್ನ ನಾವು ಆ ಸ್ಥಾನದಲ್ಲಿ ನಾವು ನೋಡ್ತೇವೆ. ಖರ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಿಟ್ಟರೆ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರನ್ನ ನಾವು ಆ ಸ್ಥಾನದಲ್ಲಿ ನೋಡ್ತೇವೆ, ನಮ್ಮ ತಂದೆ ಸ್ಥಾನದಲ್ಲಿ ನೋಡ್ತೇವೆ. ಅದರಿಂದ ನಮ್ಮ ಕಂಡ್ರೆ ಅವ್ರಿಗೆ ಯಾವಾಗಲೂ ಕೂಡ ಪ್ರೀತಿ. ಅಧಿಕಾರ ಇದ್ದಾಗಲೂ ಕೂಡ ಅವ್ರ ಜೊತೆಲಿದ್ದೀವಿ, ಅಧಿಕಾರ ಇಲ್ಲದಾಗಲೂ ಕೂಡ ಅವ್ರ ಜೊತೆಲಿದ್ದೀವಿ.
ಯಾವಾಗಲೂ ಮನೆ ಬಾಗಿಲು ತೆಗ್
ಖಂಡಿತ ಕಾಂಗ್ರೆಸ್ನ ಪ್ರತಿಯೊಬ್ಬ ಕಾರ್ಯಕರ್ತನಿಗೂ ಕೂಡ ಅವ್ರ ಮನೆ ಬಾಗಿಲು ತೆಗೆದಿರ್ತದೆ. ಅವರು ತುಬ್ಬದ್ ಕೂಡ ತುಡ್ಕೊಳ್ಳಲ್ಲ ಅಂತ ಯಾವಾಗಲೂ ಕೂಡ ಹೇಳ್ತಾರಲ್ಲ, ಹಾಗೆ ಯಾವತ್ತೂ ಕೂಡ ನಾನು ಎ I C C ಅಧ್ಯಕ್ಷ, ನಾನು ಹನ್ನೆರಡು ಬಾರಿ ಗೆದ್ದಿದ್ದೀನಿ, ನಾನು ಲೋಕಸಭೆ ವಿರೋಧ ಪಕ್ಷ ನಾಯಕನಾಗಿದ್ದೀನಿ, ರಾಜ್ಯಸಭೆ ವಿರೋಧ ಪಕ್ಷ ನಾಯಕಿದ್ದೀನಿ, ರೈಲ್ವೆ ಮಂತ್ರಿ ಇದ್ದೀನಿ ಅಂತ ಯಾವಾಗಲೂ ಕೂಡ ಅವ್ರು ಹೇಳಿದವರಲ್ಲ, ಅವ್ರು ಭಾವಿಸಿದವರಲ್ಲ. ಯಾವಾಗಲೂ ಸಾಮಾನ್ಯ ಕಾರ್ಯಕರ್ತ ಹೋದರೂ ಕೂಡ ನೋಡಕ್ಕಂಗೆ ಕಾಣ್ತಾರೆ ಖರ್ಗೆ ಸಾಹೇಬರು, ಆದರೆ ಅವ್ರ ವಿರೋಧಿ ಹೋದ್ರು ಕೂಡ ಅವರ ಕೂರಿಸಿ ಮಾತಾಡಿಸಿ ಅವನ ಕೆಲಸ ಏನಾಗಬೇಕು ಅದನ್ನ ಮಾತಾಡಿ ಪ್ರೀತಿಯಿಂದ ಕಳಿಸಿ ಅವ್ರ ಕೆಲಸವನ್ನು, ಅವ್ರ ವಿರುದ್ಧ ಸ್ಪರ್ಧೆ ಮಾಡಿದರೂ ಕೂಡ ಅವ್ರನ್ನ ಕೂರಿಸಿ ಮಾತಾಡಿಸಿ ಕೆಲಸ ಕಾರ್ಯಗಳನ್ನು ನೋಡಿ ಅವ್ರು ಸಹಾಯ ಮಾಡಿ ಕಳಿಸೋಂಥ ಒಂದು ಕಳಕಳಿ ಬದ್ಧತೆ ಉಳ್ಳ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರು.
ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಎರಡನೇ ಅಂಬೇಡ್ಕರ್ ಸ್ಥಾನದಲ್ಲಿ ನೋಡ್ತೀವಿ, ನಮ್ಮ ತಂದೆ ಸ್ಥಾನದಲ್ಲಿ ನೋಡ್ತೀವಿ ಅಂತ ಹೇಳಿದ್ರೆ, ಸುದೀರ್ಘವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಓಟನ್ನು ಹಾಕಿದರೆ ಸೇವೆ ಸಲ್ಲಿಸಿದ್ರೆ, ಈಗ ಖರ್ಗೆ ಅವರು ರಾಜ್ಯದ ಮುಖ್ಯಮಂತ್ರಿ ಆಗಲ್ಲ, ನಾನು ಎ ಸಿ ಸಿ ಅಧ್ಯಕ್ಷ ಆಗಿದ್ದೀನಿ, ಅದಕ್ಕಿಂತ ದೊಡ್ಡ ಹುದ್ದೆ ಅಂತ ಹೇಳ್ತಾರೆ. ಪ್ರಿಯಾಂಕ್ ಖರ್ಗೆ ಅವ್ರು ಏನಾದರೂ ಮುಖ್ಯಮಂತ್ರಿ ಆಗ್ತಕ್ಕಂಥ ಯೋಗ್ಯತೆ ಅರ್ಹತೆಯನ್ನು ಹೊಂದಿದ್ರೆ ರಾಜ್ಯದಲ್ಲಿ ಮುಂದೆ ಒಂದು ದಿನ ಅವರು ಸಿ ಎಂ ಆಗ್ತಾರೆ ಅನ್ನೋ ಕಾನ್ಫಿಡೆನ್ಸ್ ನಿಮಗಿದೆಯಾ ಅಂತೇಳಿ?
ಮೂರು ಬಾರಿ ಮಂತ್ರಿಯಾಗಿದ್ದಾರೆ, ಪ್ರಭಾವಿ ನಾಯಕರಿದ್ದಾರೆ. ಬೀದರಿಂದ ಚಾಮರಾಜನಗರ ತನಕ ಅವ್ರದ್ದೇ ಆದ ಕಾರ್ಯಕರ್ತರು, ಅವ್ರದ್ದೇ ಆದ ಪಡೆ ಇದೆ. ಎಲ್ಲೇ ಪ್ರಿಯಾಂಕ್ ಬರ್ತಾರೆ ಅಂದರೆ, ಪ್ರಿಯಾಂಕ್ ಖರ್ಗೆ ಅವ್ರು ಬರ್ತಾರೆ ಅಂದರೆ ಒಂದು ಐನೂರು ಜನ ಸಾವಿರ ಜನ ನಿತ್ಯ ನಿಲ್ತಾರೆ ಈ ಬೀದರಿಂದ ಚಾಮರಾಜನಗರ ತನಕ. ಹಂಗಾಗಿ ಮುಂದೊಂದು ದಿನ ಕಾಲಗಳಿಗೆ ಟೈಮ್ ಬಂದಾಗ ಅವ್ರು ಹಾಗೆ ಆಗ್ತಾರೆ.
ಅನುಮಾನನೇ ಇಲ್ಲ.
ಏ ಇಲ್ಲ, ನಮ್ಮ ದೇವೇಗೌಡರು ಜೆ ಡಿ ಎಸ್ ಪಕ್ಷದ ವರಿಷ್ಠರು, ಅವ್ರ ಮಗ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ್ಲಿಲ್ವೋ, ಹಂಗೆ ಕಾಲಗಳಿಗೆ ಟೈಮ್ ಕೂಡ ಬಂದಾಗ ಹಾಗೆ ಆಗ್ತಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ನರೇಂದ್ರ ಅವರ ಮಾತು. K P C C secretary ಅವರು ಒಂದು ಕಡೆ ಆರ್ ಎಸ್ ಎಸ್ ಮತ್ತು ಹಿಂದುತ್ವ, ಮನ್ ಮತ್ತೊಂದು ಕಡೆ ಸಂವಿಧಾನ, ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಈ ದೇಶದಲ್ಲಿ ರಾಜ್ಯದಲ್ಲಿ ಅಭಿವೃದ್ಧಿ ವಿಚಾರಗಳನ್ನು ಇಟ್ಕೊಂಡು ಪಕ್ಷಗಳು ಸೈದ್ಧಾಂತಿಕವಾಗಿ ಮತಗಳನ್ನು ಕೇಳೋದು, ಇತಿಹಾಸ ಚರಿತ್ರೆಯನ್ನು ಕೇಳ್ತಾ ಇದೆ. ಈಗ ಸದ್ಯಕ್ಕಿರ್ತಕ್ಕಂಥದ್ದು ನಾನು ಹಿಂದೂ ನೀನು ಅಹಿಂದ ಆ ವಿಚಾರಗಳನ್ನು ಇಟ್ಕೊಂಡು ಮುಸ್ಲಿಮ್ಸರು ಹಿಂದೂ ಮುಸ್ಲಿಂ ಧರ್ಮ ಅಂತೇಳಿ ಧರ್ಮ ಧರ್ಮಗಳ ನಡುವೆ ಸಂಘರ್ಷಗಳು ಬರ್ತಾ ಇದೆ. ಇದರ ನಡುವೆ ಈ ದೇಶ ಕಂಡಂತಹ ಅಪರೂಪದ ರಾಜಕಾರಣಿ ಮಲ್ಲಿಕಾರ್ಜುನ ಖರ್ಗೆರವರ ಕುಟುಂಬಕ್ಕೆ ಥ್ರೆಟ್ ಕಾಲ್ ಕೊಡೋದಾದರೆ, ನಾವು ಥ್ರೆಟ್ ಕಾಲ್ ಸ್ಟಾರ್ಟ್ ಮಾಡಿದ್ರೆ ಅವ್ರು ಸ್ವಿಚ್ ಆಫ್ ಅಲ್ಲ, ಅವ್ರ ಮನೆಯನ್ನು ಕೂಡ ಬೀಗ ಹಾಕ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನು ಯಾರು ಪ್ರಿಯಾಂಕ ಖರ್ಗೆರವರಿಗೆ ಥ್ರೆಟ್ ಕಾಲ್ ಕೊಡ್ತಿದ್ದಾರೆ ಅಂತಹ ವ್ಯಕ್ತಿಗಳಿಗೆ ಅವ್ರ ಹಿಂದೆ ಇರ್ತಕ್ಕಂಥವರ ಮನೆಗೆ ಬೀಗವನ್ನು ಹಾಕ್ತಕ್ಕಂಥ ಕೆಲಸವನ್ನು ಇಡೀ ರಾಜ್ಯದಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಅಭಿಮಾನಿಗಳು ಮಾಡ್ತಾರೆ ಅನ್ನೋ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ Raghavendra, good news Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.